ಎಲ್ರಿಗೂ ನಮಸ್ಕಾರ. ಇವತ್ತಿನ ಸೆಕ್ಟರ್ ಸೆಗ್ಮೆಂಟ್ ಅಲ್ಲಿ ಯಾವ ಒಂದು ಸ್ಪೆಷಲ್ ಸ್ಟೋರಿನ ತಗೊಂಡ್ ಬಂದಿದ್ದೀನಿ ಗೊತ್ತಾ? ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಕೊನೆ ತನಕ ವಿಡಿಯೋನ ತಪ್ಪದೆ ನೋಡಿ. ಯಾಕೆ ರಿಯಲ್ ಎಸ್ಟೇಟ್ ಕಂಪನಿಗಳು ಡೇಟಾ ಸೆಂಟರ್ಸ್ ಅಲ್ಲಿ ಎಂಟರ್ ಆಗ್ತಿದೆ ಅಂತ ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ? ಅಂಬಾನಿಯಿಂದ ಹಿಡಿದು ಅದಾನಿ ತನಕ ಎಲ್ಲರೂ ಕೂಡ ಬರ್ತಿದ್ದಾರೆ. ಇನ್ನು ಏರ್ಟೆಲ್ನಿಂದ ಹಿಡಿದು ವೋಡಾಫೋನ್ ತನಕ ಪ್ರತಿಯೊಬ್ಬರು ಡೇಟಾ ಸೆಂಟರ್ ಬಿಸ್ನೆಸ್ ಅಲ್ಲಿ ತಮ್ಮ ಹೋಲ್ಡ್ ಅನ್ನ ಮಾಡ್ಕೊಳ್ಬೇಕು ಅಂತ ಅನ್ಕೊಳ್ತಿದ್ದಾರೆ. ಈಗ ರಿಯಲ್ ಎಸ್ಟೇಟ್ ಕಂಪನಿಗಳನ್ನ ನೀವು ನೋಡಿದ್ರೆ ರೇಸ್ ನಲ್ಲಿ ಜಾಯಿನ್ ಆಗಿದೆ. ಅಂಡ್ ಇದು ಆಕ್ಚುಲಿ ಕಂಪ್ಲೀಟ್ಲಿ ಸೆನ್ಸ್ ಅಂತ ಅನ್ಸುತ್ತೆ. ಯಾಕೊತ್ತಾ? ಡೇಟಾ ಸೆಂಟರ್ ಒಂದು ಗ್ರೋಯಿಂಗ್ ಸೆಕ್ಟರ್ ಆಗಿದೆ. ಇನ್ನು ಡಿಸೆಂಬರ್ 2023ರಲ್ಲಿ ನೀವು ನೋಡಿದಾಗ ಇಂಡಿಯಾದ ಡೇಟಾ ಸೆಂಟರ್ಸ್ನ ಕೆಪಾಸಿಟಿ 1 ಗಿಗಾವಾಟ್ ಇತ್ತು. ಡಿಸೆಂಬರ್ 2026ರಷ್ಟಿಗೆ ಈ ಕೆಪಾಸಿಟಿ ಡಬಲ್ ಆಗಿ 2 ಗಿಗಾವಾಟ್ ಆಗಿದೆ. ಅಂದ್ರೆ 3 ವರ್ಷದಲ್ಲಿ ಡಬಲ್. ಮತ್ತೆ ರಿಟರ್ನ್ಸ್ನ ನೀವು ನೋಡಿದ್ರೆ ಡೇಟಾ ಸೆಂಟರ್ ಬಿಸ್ನೆಸ್ ಅಲ್ಲಿ 22 to 28% return ಇದೆ. ಸೊ ಖಂಡಿತವಾಗ್ಲೂ ಈ ಒಂದು ಫಾಸ್ಟ್ ಗ್ರೋತ್ ಮತ್ತೆ ಹೈ ರಿಟರ್ನ್ಸ್ ಇರೋ ಸೆಕ್ಟರ್ ಅಲ್ಲಿ ತುಂಬಾ ಜನರಿಗೆ ಇಂಟ್ರೆಸ್ಟ್ ಬಂದೇ ಬರುತ್ತೆ, ಎಸ್ಪೆಷಲಿ ಟೆಲಿಕಾಂ ಪ್ಲೇಯರ್ಸ್ಗೆ, ಹಾಗೇನೆ ಇನ್ಫ್ರಾಸ್ಟ್ರಕ್ಚರ್ ಕಂಪನೀಸ್ಗಳಿಗೂ ಕೂಡ. ಅವರ ಒಂದು ಸಿನರ್ಜೀಸ್ನ ನೋಡಿದಾಗ ಈ ಇಂಟ್ರೆಸ್ಟ್ ಎರಡೂ ಕೂಡ ಒಂದೇ ಕಡೆ ಅಲೈನ್ ಆಗಿದೆ. ಆದ್ರೆ ಈಗ ರಿಯಲ್ ಎಸ್ಟೇಟ್ ಪ್ಲೇಯರ್ಸ್ ಕೂಡ ಡೇಟಾ ಸೆಂಟರ್ಸ್ ನಲ್ಲಿ ಸ್ಪೆಷಲ್ ಇಂಟ್ರೆಸ್ಟ್ ಅನ್ನ ತೋರಿಸ್ತಿದ್ದಾರೆ. DLF, Rustomjee, ಹಾಗೆ Lodha group, Mindspace REIT ಹಾಗೆ Anant Raj ಎಲ್ಲರೂ ಕೂಡ ಲಾಸ್ಟ್ 4ರಿಂದ 5 ವರ್ಷಗಳಲ್ಲಿ ಈ ಸೆಕ್ಟರ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಮತ್ತೆ ಎಲ್ಲರನ್ನೂ ನಾವು ನೋಡಿದಾಗ ಸ್ಟ್ರಾಟಜಿ ಬೇರೆ ಬೇರೆ ರೀತಿ ಇಟ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಸೊ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಕೊನೆಗೆ ರಿಯಲ್ ಎಸ್ಟೇಟ್ ಪ್ಲೇಯರ್ಸ್ ಈ ಸೆಕ್ಟರ್ನಲ್ಲಿ ಯಾಕೆ ಇಷ್ಟೊಂದು ಇಂಟ್ರೆಸ್ಟೆಡ್ ಆಗಿದ್ದಾರೆ ಅಂತ, ಅವರು ಯಾವ ಸ್ಟ್ರಾಟಜೀಸ್ನ ಅಳವಡಿಸ್ಕೊಳ್ತಾರೆ, ಈ ಒಂದು ಸ್ಪೇಸರ್ಗೆ ಎಂಟರ್ ಆದ್ಮೇಲೆ ಡೇಟಾ ಸೆಕ್ಟರ್ ಅಂತ ಇದೆಯಲ್ವಾ, ಅದರಲ್ಲಿ ಯಾವ ಒಂದು ಚಾಲೆಂಜಸ್ ನ ಫೇಸ್ ಮಾಡಬಹುದು. ಸೊ ಇವತ್ತಿನ ಸ್ಪೆಷಲ್ ಸ್ಟೋರಿಯಲ್ಲಿ ಇದೆಲ್ಲದ್ರ ಬಗ್ಗೆನೂ ಕೂಡ ನಾವು ಡಿಸ್ಕಸ್ ಮಾಡ್ತೀವಿ. ಇದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ನಾನು ಈ ವಿಡಿಯೋನ ಒಂದು 3 ಪಾರ್ಟ್ಸ್ ಆಗಿ ಡಿವೈಡ್ ಮಾಡ್ತಿದ್ದೀನಿ. ಪಾರ್ಟ್ 1 ಅಲ್ಲಿ ನಾವೇನ್ ತಿಳ್ಕೊಳ್ತೀವಿ ಗೊತ್ತಾ? ಡೇಟಾ ಸೆಂಟರ್ಸ್ ಬಿಸ್ನೆಸ್ ಅನ್ನ ಡೀಟೇಲ್ಡ್ ಆಗಿ ಅರ್ಥ ಮಾಡ್ಕೊಳ್ತೀವಿ. ಹಾಗೆ ಇದು ಯಾವ ಟೈಪ್ನ ಬಿಸ್ನೆಸ್ ಮಾಡೆಲ್ಸ್ ಇರ್ಬೋದು ಅಂತಾನೂ ನಮ್ಗೆ ಇಲ್ಲಿ ಗೊತ್ತಾಗುತ್ತೆ. ಇನ್ನು ಇಂಡಿಯಾದ ನೀವು ರಿಯಲ್ ಎಸ್ಟೇಟ್ ಕಂಪನೀಸ್ ನೋಡೋದಾದ್ರೆ ಈ ಒಂದು ಹೊಸ ಬಿಸ್ನೆಸ್ ಅಲ್ಲಿ ಯಾವ ಸ್ಟ್ರಾಟಜೀಸ್ ಯೂಸ್ ಮಾಡ್ತಿದ್ದಾರೆ ಅಂತಾನೂ ಕೂಡ ನಮ್ಗೆ ಅರ್ಥ ಆಗುತ್ತೆ. ಅದಾದ್ಮೇಲೆ ಪಾರ್ಟ್ 2 ಮತ್ತೆ ಪಾರ್ಟ್ 3 ಅಲ್ಲಿ ನಾವು ಅರ್ಥ ಮಾಡ್ಕೊಳ್ಳೋದೇನು, ರಿಯಲ್ ಎಸ್ಟೇಟ್ ಕಂಪನೀಸ್ ನಿಜವಾಗ್ಲೂ ಕೂಡ ಡೇಟಾ ಸೆಂಟರ್ ಬಿಸ್ನೆಸ್ ಅಲ್ಲಿ ಯಾವ ಒಂದು ಲಾಂಗ್ ಟರ್ಮ್ ವ್ಯಾಲ್ಯೂನ ಕ್ರಿಯೇಟ್ ಮಾಡುತ್ತಾ ಇಲ್ವಾ ಅನ್ನೋದು. ಹಾಗೇನೆ ಇದನ್ನೆಲ್ಲ ನಾವು ಅರ್ಥ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಈ ಒಂದು ಕಂಪನೀಸ್ಗಳ ಬಗ್ಗೆ ಡೀಟೇಲ್ಡ್ ಆಗಿ ಅನಾಲಿಸಿಸ್ನ ತಿಳ್ಕೊಳ್ಳೋಣ. ನಿಮ್ಮೆಲ್ರಿಗೂ Zerodha Markets ನ ಈ ಒಂದು ಸ್ಪೆಷಲ್ ಸ್ಟೋರಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಚಂದನಾ ಗೌಡ. ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡೋಣ ಬನ್ನಿ. ಡೇಟಾ ಸೆಂಟರ್ಸ್ ಬಗ್ಗೆ ಮಾತಾಡೋದಾದ್ರೆ ಒಂದು ಫಸ್ಟ್ ಕ್ವಶನ್ ಬರೋದು ಏನು ಗೊತ್ತಾ?
ಡೇಟಾ ಸೆಂಟರ್ಸ್ ಯಾಕೆ ಬೇಕು ಅಂತ, ಹಾಗೆಯೇ ಅದು ಯಾಕೆ ಎಕ್ಸಿಸ್ಟ್ ಆಗಿದೆ. ನಾವು ಯೂಸ್ ಮಾಡೋ ಇಂಟರ್ನೆಟ್ ಒಬ್ಬ ಪೋಸ್ಟ್ಮನ್ ಆಗಿದ್ದಾನೆ ಅಂತ ಅನ್ಕೊಳ್ಳೋಣ, ಅದು ನಿಮ್ಮ ಮೆಸೇಜ್ ತಗೊಂಡು ಹೋಗತ್ತೆ ಅಲ್ವಾ? ಆಗ ಡೇಟಾ ಸೆಂಟರ್ಸ್ ಏನ್ ಮಾಡುತ್ತೆ, ಆ ಒಂದು ಪೋಸ್ಟ್ ಆಫೀಸ್ ಇದ್ದ ಹಾಗೆ ಆಕ್ಟ್ ಮಾಡುತ್ತೆ. ಅಲ್ಲಿ ಯಾವ ಲೆಟರ್ಸ್ಗಳೆಲ್ಲ ಸಾರ್ಟ್ ಔಟ್ ಆಗುತ್ತೆ, ಈ ಲೆಟರ್ಸ್ಗಳು ಬೇರೆ ಯಾರಿಗೆಲ್ಲ ಹೋಗಬೇಕು ಮತ್ತೆ ಯಾವ ಒಂದು ಅಡ್ರೆಸ್ಗೆ ಕಳಿಸ್ಬೇಕು ಅನ್ನೋ ಒಂದು ಕೆಲಸನ ಇದು ಮಾಡುತ್ತೆ. ಸೊ ನಾವ್ ಯಾವಾಗ ಅಮೆಝಾನ್ನಲ್ಲಿ ಶಾಪಿಂಗ್ ಮಾಡ್ತೀವೋ ಅಥವಾ ಯೂಟ್ಯೂಬ್ನಲ್ಲಿ ವಿಡಿಯೋ ನೋಡ್ತೀವೋ ಆಗ ನಮಗೆ ಯಾವ್ದಾದ್ರೂ ಒಂದು ಅಂದ್ರೆ ಡೇಟಾ ಸೆಂಟರ್ಸ್ನ ಹೆಲ್ಪ್ನಿಂದ ಇದನ್ನ ಮಾಡೋಕೆ ಸಾಧ್ಯ ಆಗೋದು. ಒಂದು ವೇಳೆ ಈ ಡೇಟಾ ಸೆಂಟರ್ಸ್ ವರ್ಕ್ ಮಾಡೋದನ್ನ ಸ್ಟಾಪ್ ಮಾಡ್ತು ಅಂತ ಅನ್ಕೊಳ್ಳಿ, ನಮ್ಮ ಎಲ್ಲ ಆನ್ಲೈನ್ ಆಕ್ಟಿವಿಟೀಸ್ಗಳು ನಿಂತೇ ಹೋಗುತ್ತೆ. ಇನ್ನು ಭಾರತದ ವಿಷಯಕ್ಕೆ ಬಂದಾಗ ನಮ್ಮ ಇಡೀ ಅಂದ್ರೆ ಪ್ರಪಂಚದಲ್ಲೆಲ್ಲನೂ ಕೂಡ ಅತ್ಯಂತವಾಗಿ ನಮ್ಮ ದೇಶದಿಂದನೇ ಡೇಟಾನ ಪ್ರೊಡ್ಯೂಸ್ ಮಾಡ್ತೀವಿ, ಅರೌಂಡ್ 20% ಅಂತ ಹೇಳ್ಬೋದು. ಇನ್ನು ವರ್ಲ್ಡ್ ಅಲ್ಲಿ ನಾವು ನೋಡಿದಾಗ ಅಂದ್ರೆ ಪ್ರಪಂಚದಲ್ಲಿ ಕೇವಲ 3% ಡೇಟಾ ಸೆಂಟರ್ಸ್ ಮಾತ್ರ ಈಗ ಇಂಡಿಯಾದಿಂದನೇ ಬರ್ತಿರೋದು. ಇದರ ಅರ್ಥ ಏನು? ಇಂಡಿಯಾದ ತುಂಬಾ ಡೇಟಾ ಅಂದ್ರೆ ಹೊರಗಿನ ಸರ್ವರ್ಸ್ ಮತ್ತೆ ಡೇಟಾ ಸೆಂಟರ್ಸ್ ನಲ್ಲಿ ಸ್ಟೋರ್ ಆಗತ್ತೆ ಅಂತ. ಬಟ್ ಇಷ್ಟು ದೊಡ್ಡ ಡಿಮ್ಯಾಂಡ್ ಅಂಡ್ ಸಪ್ಲೈ ಮಿಸ್ ಮ್ಯಾಚ್ ನ ಹಿಂದೆ ಏನೋ ರೀಸನ್ ಇದೆ. ಇದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ರಿವೈಂಡ್ ಮಾಡ್ಕೊಳ್ಳೋಣ. 2016ಕ್ಕೆ ನಾವಿವಾಗ ಹೋಗ್ತಿದೀವಿ. ಯಾವಾಗ ಇಂಡಿಯಾದಲ್ಲಿ Jio ಲಾಂಚ್ ಆಯ್ತೋ, ಅಂದ್ರೆ Jio ಬಂದ ಮೇಲೆ ಇಂಡಿಯಾದ ಇಂಟರ್ನೆಟ್ ಕನ್ಸಂಪ್ಷನ್ ಪ್ಯಾಟ್ರನ್ನೇ ಚೇಂಜ್ ಆಗೋಯ್ತು. 2016ಕ್ಕಿಂತ ಮೊದಲು ಒಬ್ಬ ಇಂಡಿವಿಜುವಲ್ನ average data usage per month ನೀವು ನೋಡೋದಾದ್ರೆ 0.27 GB ಇರ್ತಿತ್ತು. ಅಂದ್ರೆ 2024ರ ಬರೋವಷ್ಟರಲ್ಲಿ ಇದು ಹೆಚ್ಚಾಗಿ 20.27 GB ಆಗಿದೆ. ಅಂದ್ರೆ ಯೋಚನೆ ಮಾಡ್ಕೊಳ್ಳಿ, 61% CAGR ಅಂತ ಏನ್ ಹೇಳ್ತೀವಿ, ಈ ಒಂದು ನಂಬರ್ಸ್ ಅಂದ್ರೆ ಇಂಟರ್ನೆಟ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂತ. ಅಂದ್ರೆ ಸರಿ ಸುಮಾರು 39 ಕೋಟಿಗಿಂತ ಹೆಚ್ಚಾಗಿ 97 ಕೋಟಿಗೆ ಹೋಗಿದೆ. ಇನ್ನೊಂದ್ ಕಡೆ ನೋಡೋದಾದ್ರೆ ಡೇಟಾ ಸೆಂಟರ್ಸ್ ಕೇವಲ 20% CAGR ನಲ್ಲಿ ಗ್ರೋ ಆಗಿದೆ ಅಂತ. ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ, ಯಾವ ಸ್ಪೀಡ್ ನಲ್ಲಿ ಇಂಟರ್ನೆಟ್ನ ಒಂದು ಪೆನೆಟ್ರೇಷನ್ ಏನಿದೆ ಹೆಚ್ಚಾಯಿತೋ ಅಷ್ಟೇ ಸ್ಪೀಡ್ ನಲ್ಲಿ ನಮ್ಮ ಡೇಟಾ ಸೆಂಟರ್ಸ್ನ ಕೆಪಾಸಿಟಿ ಹೆಚ್ಚಾಗಲೇ ಇಲ್ಲ. ಬಟ್ ಹೀಗ್ಯಾಕೆ? ಬಹುಶಃ ಯಾಕೆ ಅಂತಂದ್ರೆ ಡೇಟಾ ಸೆಂಟರ್ಸ್ ಬಿಸ್ನೆಸ್ ಬಿಲ್ಡ್ ಮಾಡೋದು ಟೈಮ್ ಕನ್ಸ್ಯೂಮಿಂಗ್ ಕೂಡ ಹೌದು, ಮತ್ತೆ ಕ್ಯಾಪಿಟಲ್ ಇಂಟೆನ್ಸಿವ್ ಕೂಡ ಹೌದು ಅಂತ. ಇನ್ನು L&T ಒಂದು ಕ್ಲೌಡ್ ಫೈಂಟಿಯ CEO ಆದ ಸೀಮಾ ಅಂಬಾಸ್ಟಾ ಹೇಳೋ ಪ್ರಕಾರ ಅವರ ಕಾಸ್ಟ್ ಒಂದು ಎಸ್ಟಿಮೇಟ್ ಅನ್ನ ಕೊಟ್ಕೊಂಡಿದ್ದಾರೆ ನೋಡಿ. 1 ಮೆಗಾವಾಟ್ ಕೆಪಾಸಿಟಿ ಬಿಲ್ಡ್ ಮಾಡೋಕೆ 35ರಿಂದ ಅಂದ್ರೆ 60 ಕೋಟಿವರೆಗೂ ಕೂಡ ಇನ್ವೆಸ್ಟ್ಮೆಂಟ್ ಬೇಕಾಗತ್ತಂತೆ. ಈ ಬಿಸ್ನೆಸ್ನಲ್ಲಿ ಭೂಮಿ, ಲ್ಯಾಂಡ್ ಆಗಿರ್ಬೋದು, ಪವರ್, ಹಾಗೇನೆ ಈ ಒಂದು ಎಲೆಕ್ಟ್ರಾನಿಕ್ ಕಾಂಪೊನೆಂಟ್ಸ್, ಹಾಗೆ ಅಡ್ವಾನ್ಸ್ಡ್ ಕೂಲಿಂಗ್ ಕಾಂಪೊನೆಂಟ್ಸ್ನ ರಿಕ್ವೈರ್ಮೆಂಟ್ ಖಂಡಿತವಾಗ್ಲೂ ಇರುತ್ತೆ. ಮತ್ತೆ ಪ್ರತಿಯೊಂದು ಕಾಂಪೊನೆಂಟ್ಸ್ಗೂ ಕೂಡ ಅದರದ್ದೇ ಆದ ಚಾಲೆಂಜಸ್ಗಳಿದೆ ಗೊತ್ತಾ. ಡೇಟಾ ಸೆಂಟರ್ಸ್ ಕಟ್ಟೋಕೆ ತುಂಬಾ ಲ್ಯಾಂಡ್ ಸ್ಪೇಸ್ ಬೇಕೇ ಬೇಕಾಗತ್ತೆ. ಹಾಗೆಯೇ ಈ ಒಂದು ಲ್ಯಾಂಡ್ ಆಕ್ವಿಸೇಷನ್ ಪ್ರಾಸೆಸ್ ತುಂಬಾ ಜಾಸ್ತಿ ಟೈಮ್ ಇಟ್ಕೊಳ್ಳುತ್ತೆ. ಇದರಲ್ಲಿ ನೀವು ನೋಡಿದಾಗ 40+ ಅಪ್ರೂವಲ್ಸ್ ಇರುತ್ತೆ. ಇನ್ನು ಲ್ಯಾಂಡ್ ಅಂದ್ರೆ ಭೂಮಿ ನಂತರ ಪವರ್ ಆಗಿರ್ಬೋದು ಮತ್ತೆ ಯುಟಿಲಿಟೀಸ್ಗಳನ್ನ ಚಾಲೆಂಜಸ್ಗಳು ಕೂಡ ಬಂದೇ ಬರುತ್ತೆ. ಇನ್ನು ಡೇಟಾ ಸೆಂಟರ್ಸ್ಗೆ ಏನ್ ಬೇಕು ಗೊತ್ತಾ? 24/7 ಅನ್ಇಂಟ್ರಪ್ಟ್ ಹಾಗೆಯೇ ಹೈ ಕೆಪಾಸಿಟಿ ಪವರ್ ಸಪ್ಲೈ ಇರಲೇಬೇಕು. ಹಾಗೆಯೇ ಈ ಒಂದು ಇನ್ಫ್ರಾಸ್ಟ್ರಕ್ಚರ್ ಏನಿದೆ ಅದನ್ನು ರೆಡಿ ಮಾಡೋದಕ್ಕೆ ಡೆಡಿಕೇಟೆಡ್ ಪವರ್ ಲೈನ್ಸ್ ಇರಬೇಕು, ಮತ್ತೆ ಬ್ಯಾಕಪ್ ಜನರೇಟರ್ಸ್ ಆಗಿರ್ಬೋದು, ಹಾಗೆಯೇ ಈ ಒಂದು ಅಡ್ವಾನ್ಸ್ಡ್ ಕೂಲಿಂಗ್ ಸಿಸ್ಟಮ್ಸ್ಗಳು ಕೂಡ ಹಾಕ್ಲೇಬೇಕಾಗತ್ತೆ. ಇದು ಎಲ್ಲ ಕಡೆ ಯಾವಾಗಲೂ ಅವೈಲೇಬಲ್ ಇರುತ್ತೆ ಅಂತ ಹೇಳೋದಕ್ಕಾಗಲ್ಲ ಅಲ್ವಾ? ಇನ್ನು ಕನೆಕ್ಟಿವಿಟಿ ಕೂಡ ಒಂದು ದೊಡ್ಡ ಪ್ರಾಬ್ಲಮ್ ಅಂತ ಹೇಳ್ಬೋದು. ಟಿಯರ್ 1 ಸಿಟೀಸ್ಗಳ ಹೊರಗಡೆ ನೀವು ನಿಂತ್ಕೊಂಡು ನೋಡೋದಾದ್ರೆ ಫೈಬರ್ ಆಪ್ಟಿಕ್ ನೆಟ್ವರ್ಕ್ ಲಿಮಿಟೆಡ್ ಆಗಿರುತ್ತೆ, ಮತ್ತೆ ಬ್ಯಾಂಡ್ ವಿಡ್ತ್ ಅಂತ ಏನ್ ಹೇಳ್ತೀವಿ ಅದು ಒಂದು ಇನ್ಕನ್ಸಿಸ್ಟೆಂಟ್ ಆಗಿರುತ್ತೆ ಅಂತ ಹೇಳ್ಬೋದು. ಇನ್ನು ಎಲ್ಲಾ ಕಡೆನೂ ಕೂಡ ಡೇಟಾ ಸೆಂಟರ್ ರೆಡಿ ಕ್ಯಾಂಪಸ್ನಲ್ಲಿ ಹೈ ಸ್ಪೀಡ್ ಆಗಿರ್ಬೋದು ಮತ್ತೆ ಲೋ ಲ್ಯಾಟೆನ್ಸಿ ಕನೆಕ್ಟಿವಿಟಿ ಎನ್ಶೋರ್ ಮಾಡೋದು ತುಂಬಾನೇ ಕಾಸ್ಟ್ಲಿ ಮತ್ತೆ ಟೈಮ್ ಕನ್ಸ್ಯೂಮಿಂಗ್ ಕೂಡ ಆಗಿರುತ್ತೆ. ಇನ್ನು Anant Rajನ CEO ಆದ ಅಮಿತ್ ಸರಿನ್ ಅವ್ರು ಹೇಳೋ ಪ್ರಕಾರ ಈ ಒಂದು ಡೇಟಾ ಸೆಂಟರ್ ಬಿಸ್ನೆಸ್ ಅನ್ನ ಒಂದು ಡೀಸೆಂಟ್ ಸ್ಟೇಜ್ಗೆ ತಲುಪಿಸೋದಕ್ಕೆ ಸುಮಾರು 3 to 4 ಅಂದ್ರೆ 3ರಿಂದ 4 ವರ್ಷ ಬೇಕೇ ಬೇಕಾಗತ್ತೆ. ಬಹುಶಃ ಇದೇ ಕಾರಣಕ್ಕೆ ಡೇಟಾ ಸೆಂಟರ್ನ ಡಿಮ್ಯಾಂಡ್ ಯಾವ ಸ್ಪೀಡ್ನಲ್ಲಿ ಬೆಳೀತಾ ಹೋಯ್ತೋ ಆ ಸ್ಪೀಡ್ನಲ್ಲಿ ಸಪ್ಲೈ ಕ್ಯಾಚ್ ಅಪ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಆಗಿಲ್ಲ. ಬಟ್ ಈಗ ವಿಷಯಗಳನ್ನ ನಾವು ನೋಡಿದಾಗ ಬದಲಾಗ್ತಿದೆ ಅಂತ ಅನ್ಸುತ್ತೆ. ಇಂಡಿಯಾದ ಒಂದು ಡೇಟಾ ಸೆಂಟರ್ ಸ್ಪೇಸ್ನಲ್ಲಿ 2019ರವರೆಗೆ 1.5 ಬಿಲಿಯನ್ USDನ ಒಂದು ಕ್ಯುಮ್ಯುಲೇಟಿವ್ ಅಂತ ಏನ್ ಹೇಳ್ತೀವಿ ಆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಲಾಗ್ತಿತ್ತು. ಇನ್ನು 2024 ಬರೋ ಅಷ್ಟರಲ್ಲಿ ಈ ನಂಬರ್ಸ್ನ ನೀವು ಕ್ಲೋಸ್ ಆಗಿ ನೋಡಿದಾಗ $60.3 ಬಿಲಿಯನ್ ಆಗಿದೆ. ಅಂದ್ರೆ 13,000 ಕೋಟಿಗಿಂತ ಹೆಚ್ಚಾಗಿ 5 ಲಕ್ಷ ಕೋಟಿಯ ಒಂದು ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು. ಸೆಕ್ಟರ್ನಲ್ಲಿ ತುಂಬಾ ಪಾಲಿಸಿ ಚೇಂಜಸ್ ಕೂಡ ಆಗಿದೆ ಬಿಡಿ. ಇದರಿಂದ ನೀವು ನೋಡೋದಾದ್ರೆ ಡೇಟಾ ಸೆಂಟರ್ ಬಿಸ್ನೆಸ್ಗೆ ತುಂಬಾ ಬೂಸ್ಟ್ ಸಿಕ್ಕಿದೆ ಅಂತ ಅನ್ಸುತ್ತೆ. ಅಂದ್ರೆ ಅದನ್ನ ಪುಷ್ ಮಾಡ್ತಿದ್ದಾರೆ. ಫಾರ್ ಎಕ್ಸಾಂಪಲ್, RBI ಎಲ್ಲ ಪೇಮೆಂಟ್ ಟ್ರಾನ್ಸಾಕ್ಷನ್ಸ್ ಇರುತ್ತೆ ಗೊತ್ತಾ, ಆ ಡೇಟಾವನ್ನ ಎಸ್ಪೆಷಲಿ ಲೋಕಲ್ ಸರ್ವರ್ನಲ್ಲಿ ಸ್ಟೋರ್ ಮಾಡೋದಕ್ಕೆ ಮ್ಯಾಂಡೇಟರಿ ಮಾಡ್ಕೊಂಡ್ಬಿಟ್ಟಿದೆ. ಅಂದ್ರೆ ನಾ ನಿಮ್ಗೆ ಗೂಗಲ್ ಪೇ ಇಂದ ಏನಾದ್ರೂ ಪೇ ಮಾಡ್ತೀನಿ ಅಂತ ಅನ್ಕೊಳ್ಳಿ, ಗೂಗಲ್ ಏನ್ ಮಾಡುತ್ತೆ, ಆ ಡೇಟಾವನ್ನ ಇಂಡಿಯಾದ ಒಂದು ಡೇಟಾ ಸೆಂಟರ್ನಿಂದಲೇ ಪ್ರಾಸೆಸ್ ಮಾಡಬೇಕು. ಹಾಗೇನೆ ಅವರು ಇಂಡಿಯಾದ ಹೊರಗಿನ ಡೇಟಾ ಸೆಂಟರ್ಸ್ ಅನ್ನ ಯೂಸ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸಿಮಿಲರ್ ಆಗಿ ನಾವು ನೋಡಿದಾಗ ಸ್ಟಾಕ್ ಎಕ್ಸ್ಚೇಂಜ್ ಆಗಿರ್ಬೋದು, stock brokers, mutual fund companies ಇವರೆಲ್ಲರೂ ಕೂಡ ಇಂಡಿಯಾದ ಒಂದು ಡೇಟಾ ಸೆಂಟರ್ಸ್ ಅನ್ನೇ ಯೂಸ್ ಮಾಡ್ಬೋದು. ಇನ್ನು ಇಂಡಿಯಾದ ಹತ್ರ ಬೇರೆ ಕಂಟ್ರೀಸ್ಗೆ ಅಂದ್ರೆ ದೇಶಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ಕಾಸ್ಟ್ ಅಡ್ವಾಂಟೇಜ್ ಬೇಕಾದಷ್ಟಿದೆ. ಇಂಡಿಯಾದಲ್ಲಿ ಪರ್ ಮೆಗಾವಾಟ್ ಕನ್ಸ್ಟ್ರಕ್ಷನ್ ಕಾಸ್ಟ್ ನೀವು ನೋಡೋದಾದ್ರೆ 50 to 60 crores ಇರುತ್ತೆ ಅಂತ ಅನ್ಕೊಳ್ಳೋಣ. ಅದೇ US, Germany ಮತ್ತೆ ಇನ್ನು ಚೈನಾದಲ್ಲಿ ಇದು 80 ಕ್ರೋರ್ಸ್ ವರೆಗೂ ಕೂಡ ಹೋಗ್ಬೋದು. ಈ ಚಾರ್ಟ್ನ ಒಂದ್ಸಲ ನೋಡಿ. ಇಂಡಿಯಾದಲ್ಲಿ land, electricity, cost of data ಎಲ್ಲವೂ ಕೂಡ ಬೇರೆ ಕಂಟ್ರೀಸ್ಗಿಂತ ಕಡಿಮೆ ಇದೆ. ಇದೇ ಕಾರಣಕ್ಕೆ ಇಂಡಿಯಾದ ಹತ್ರ ಗ್ಲೋಬಲ್ ಡೇಟಾ ಸೆಂಟರ್ ಒಂದು ಹಬ್ ಆಗೋದಕ್ಕೆ ಒಂದು ಗೋಲ್ಡನ್ ಆಪರ್ಚುನಿಟಿ ತರ ಕಾಣ್ತಾ ಇರೋದು. ಬಟ್ ಇಂಡಿಯಾದ ಒಳಗಡೆ ನೀವು ನೋಡಿದಾಗ ಡೇಟಾ ಸೆಂಟರ್ಸ್ ಜಾಸ್ತಿ ಸ್ಪ್ರೆಡ್ ಔಟ್ ಆಗೇ ಇಲ್ಲ, ಅಂದ್ರೆ ಇವನ್ ಆಗಿಲ್ಲ ಅಂತ. ಹೀಗೆ ಯಾಕೆ ಅಂತ ಅಂದ್ರೆ ನಾವು ರ್ಯಾಂಡಮ್ಲಿ ಎಲ್ಲಂದ್ರಲ್ಲಿ ಡೇಟಾ ಸೆಂಟರ್ಸ್ನ ಕಟ್ಟೋಕ್ಕಾಗಲ್ಲ ಅಲ್ಲ. ನೀವು ಡೇಟಾ ಸೆಂಟರ್ಸ್ನ ನೋಡೋದಾದ್ರೆ ಲೊಕೇಶನ್ನಲ್ಲಿ ಪವರ್ ಸಪ್ಲೈ, ವಾಟರ್ ಸಪ್ಲೈ ಮತ್ತೆ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ಸ್ನಲ್ಲಿ ಯಾವುದೇ ಕೊರತೆ ಇರಲೇಬಾರ್ದು. ಹಾಗೇನೆ ಆಪ್ಟಿಕಲ್ ಫೈಬರ್ ಕೇಬಲ್ ನೆಟ್ವರ್ಕ್ ಅಂತ ಹೇಳ್ತೀವಿ ಗೊತ್ತಾ, ಇದು ಸಖತ್ತಾಗಿ ಆಪರೇಟ್ ಮಾಡಬೇಕು, ಅಂದ್ರೆ ಚೆನ್ನಾಗಿರ್ಬೇಕು ಅಂತ.
ಹಾಗೆಯೇ ಲ್ಯಾಂಡಿಂಗ್ ಸ್ಟೇಷನ್ಸ್ ಕೇವಲ US ಇಂದ ಮಾತ್ರ ಅಲ್ಲ, ಬೇರೆ ಬೇರೆ ಕಾಂಟಿನೆಂಟ್ಸ್ ಇಂದನೂ ಕೂಡ, ಆಫ್ರಿಕಾ ಆಗಿರ್ಬೋದು, ಆಸ್ಟ್ರೇಲಿಯಾ, ಎಲ್ಲ ಕಡೆಯಿಂದನೂ ಕೂಡ ಡೇಟಾ ಟ್ರಾನ್ಸ್ಫರ್ ಮಾಡೋದು ಅವ್ರಿಗೆ ಹತ್ರನೇ ಇರಬೇಕು. ಆ್ಯಂಡ್ ಇಷ್ಟೊಂದು ಕ್ರೈಟೀರಿಯಾಸ್ಗಳನ್ನು ನಾವು ನೋಡಿದಾಗ ಸದ್ಯಕ್ಕೆ ಕೆಲವೇ ಕೆಲವು ಸಿಟೀಸ್ಗಳು ಮಾತ್ರ ಫುಲ್ಫಿಲ್ ಮಾಡ್ತಿದೆ. ಅದಕ್ಕೋಸ್ಕರನೇ ಇಂಡಿಯಾದ ಸುಮಾರು 1 ಗಿಗಾವಾಟ್ ಕೆಪಾಸಿಟಿಯ 90% ಮಾತ್ರ ಕೇವಲ ಅಂದರೆ 4 ಸಿಟೀಸ್ಗಳಲ್ಲಿ ಮಾತ್ರ ಇರೋದು: ಮುಂಬೈ, ಚೆನ್ನೈ, ಡೆಲ್ಲಿ ಮತ್ತು ಬೆಂಗಳೂರು. ಅದರಲ್ಲಿ ನಾವು ನೋಡಿದಾಗ 54% ಕೆಪಾಸಿಟಿಯೊಂದಿಗೆ ಮುಂಬೈನ ಲಿಸ್ಟ್ ನಾವು ನೋಡಿದಾಗ ಟಾಪ್ನಲ್ಲಿದೆ ಅಂತ ಗೊತ್ತಾಗತ್ತೆ. ಈಗ ಸೆಲೆಕ್ಟೆಡ್ ಸಿಟೀಸ್ನ ಜೊತೆಗೆ ಕೆಲವು ಸೆಲೆಕ್ಟೆಡ್ ಕಂಪ್ನೀಸ್ ಹತ್ರನೂ ಕೂಡ ಡೇಟಾ ಸೆಂಟರ್ಸ್ನ ಮೇಜರ್ ಕೆಪಾಸಿಟಿ ಇರುತ್ತೆ. ಟೋಟಲ್ ಆಗಿ ನಾವು ನೋಡಿದಾಗ 5 ಕಂಪ್ನೀಸ್ ಇಂಡಿಯಾದ ಡೇಟಾ ಸೆಂಟರ್ ಕೆಪಾಸಿಟಿಯನ್ನ 2/3 ಭಾಗ ಅಂತ ಏನ್ ಹೇಳ್ತೀವಿ ಅದನ್ನ ಕಂಟ್ರೋಲ್ ಮಾಡ್ತಿದೆ. ಯಾವ್ಯಾವ ಕಂಪನಿಗಳು ಗೊತ್ತಾ? NTT, STT, Sify, Control S ಮತ್ತೆ ನೆಕ್ಸ್ಟ್ರಾ. ಮೋಸ್ಟ್ಲಿ ಇವರೆಲ್ಲರೂ ಕೂಡ ಲೆಗೆಸಿ ಪ್ಲೇಯರ್ಸ್ ಅಂತ ಗೊತ್ತಾಗುತ್ತೆ. ಎಕ್ಸೆಪ್ಟ್ ನೆಕ್ಸ್ಟ್ರಾ ಅಂಡ್ ಕಂಟ್ರೋಲ್ ಎಸ್, ಬೇರೆ ಎಲ್ಲ ಡೇಟಾ ಸೆಂಟರ್ ಆಪರೇಟರ್ಸ್ ಇಂಡಿಯಾದಿಂದ ಹೊರಗಿನವರೇ. ಇನ್ನು ನೆಕ್ಸ್ಟ್ರಾ ಮತ್ತೆ ಭಾರತಿ ಏರ್ಟೆಲ್ ನ ಒಂದು ಸಬ್ಸಿಡರಿ ಕಂಪನಿ ಆಗಿರೋದು. ಇದರಲ್ಲಿ ನೀವು ನೋಡಿದಾಗ ಕ್ಯಾರ್ಲೈ ಗ್ರೂಪ್ ನ ಇನ್ವೆಸ್ಟ್ಮೆಂಟ್ ಕೂಡ ಇದೆ. ನೆಕ್ಸ್ಟ್ರಾದ 72% ರೆವಿನ್ಯೂ ಈಗ ಏರ್ಟೆಲ್ ನಿಂದನೇ ಬರ್ತಾ ಇರೋದು. ಕಂಟ್ರೋಲ್ ಎಸ್ ಕೂಡ ಒಂದು ಇಂಡಿಯನ್ ಕಂಪ್ನಿನೇ. ಅದಿನೇನ್ ಸ್ವಲ್ಪ ಸಮಯದಲ್ಲೇ IPOನು ಕೂಡ ತರಬಹುದು. ತುಂಬಾ ಹಾಸ್ಯ ಆಗುವಂತಹ ವಿಷಯ ಏನ್ ಗೊತ್ತಾ? ನಾವು ನೆಕ್ಸ್ಟ್ರಾದ ವೆಬ್ಸೈಟ್ಗೆ ಹೋದಾಗ ನಮಗೆ ಗೊತ್ತಾಗಿದ್ದು ಅಂದ್ರೆ ಅದರ ಸ್ವಂತ ಕನೆಕ್ಷನ್ ಸೆಕ್ಯೂರ್ ಇಲ್ಲ ಅಂತ. ಒಂದು ಡೇಟಾ ಸೆಂಟರ್ ಕಂಪ್ನಿ ಎಲ್ಲರ ಒಂದು ಡೇಟಾ ಸೆಕ್ಯೂರ್ ಇಡುವಂತಹ ಸರ್ವಿಸ್ನ ಕೊಡುತ್ತೆ, ಅದರ ಸ್ವಂತ ಕನೆಕ್ಷನ್ನೇ ಸೆಕ್ಯೂರ್ ಇಲ್ಲ ಅಂತಂದ್ರೆ ಇದು ಸ್ವಲ್ಪ ಸರ್ಪ್ರೈಸಿಂಗ್ ಆದ ವಿಷಯ ಅಲ್ವಾ? ಇದನ್ನೆಲ್ಲ ನಾವು ನೋಡಿದಾಗ ಇಂಡಿಯಾದಲ್ಲಿ ಡೇಟಾ ಸೆಂಟರ್ ಸ್ಪೇಸ್ ಅಷ್ಟೊಂದು ಚೆನ್ನಾಗಿಲ್ಲ ಅಂತ ಗೊತ್ತಾಗುತ್ತೆ. ಅಂದ್ರೆ ಇನ್ನು ಸ್ಟಾರ್ಟಿಂಗ್ ಸ್ಟೇಜ್ನಲ್ಲಿದೆ. ಇದರಲ್ಲಿ ಲೋಕಲ್ ಪ್ಲೇಯರ್ಸ್ ಅವರ ಒಂದು ಡಾಮಿನೇಟ್ಸ್ ಅನ್ನ ಎಸ್ಟಾಬ್ಲಿಷ್ ಇನ್ನೂ ಕೂಡ ಮಾಡಿಲ್ಲ. ಇಂಥ ಒಂದು ಸಿನಾರಿಯೋದಲ್ಲಿ ಈಗ ರಿಯಲ್ ಎಸ್ಟೇಟ್ ಪ್ಲೇಯರ್ಸ್ ಈ ಸೆಕ್ಟರ್ಗೆ ಎಂಟ್ರಿ ತೆಗೆದುಕೊಳ್ಳೋದಕ್ಕೆ ಪ್ಲಾನ್ ಮಾಡ್ತಿದ್ದಾರೆ. ಬಟ್ ಅವರ ಸ್ಟ್ರಾಟಜಿಯನ್ನು ನಾವು ನೋಡಿದಾಗ ಇದರಲ್ಲಿ ಏನಾಗಿರ್ಬೋದು? ಇಡೀ ಡೇಟಾ ಸೆಂಟರ್ ಬಿಸ್ನೆಸ್ ನಲ್ಲಿ ಎರಡು ಪ್ರಮುಖವಾದ ಎಲಿಮೆಂಟ್ಸ್ಗಳು ಇನ್ವಾಲ್ವ್ ಆಗಿರುತ್ತೆ. ಒಂದು ರಿಯಲ್ ಎಸ್ಟೇಟ್ ಅಂಡ್ ಇನ್ನೊಂದು ಇನ್ಫಾರ್ಮೇಶನ್ ಟೆಕ್ನಾಲಜಿ. ಭೂಮಿ ಆಗಿರ್ಬೋದು, ಬಿಲ್ಡಿಂಗ್ಸ್ ಮತ್ತೆ ಫಿಸಿಕಲ್ ಸರ್ವರ್ಸ್ನಂತಹ ಈ ಒಂದು ರಿಯಲ್ ಅಸೆಟ್ಸ್ ಜೊತೆಗೆ ಡೇಟಾ ಸೆಂಟರ್ಸ್ನಲ್ಲಿ ಇಂಟರ್ನೆಟ್, ರ್ಯಾಕ್ಸ್, ಸರ್ವರ್ಸ್ ಎಲ್ಲವೂ ಕೂಡ ಒಂದು ಫಿಸಿಕಲ್ ಸೆಟಪ್ ಮಾಡಲೇಬೇಕಾಗತ್ತೆ. ಇದೆಲ್ಲದರ ಜೊತೆಗೆ database management, software security, monitoring ಅಂತಹ ಸರ್ವಿಸಸ್ಗಳೇನಿರುತ್ತೆ ಅದು ಅವಾಗವಾಗ ಎಂಗೇಜ್ಮೆಂಟ್ ಇರಬೇಕು. ಇದಕ್ಕೋಸ್ಕರನೇ ಇನ್ಫಾರ್ಮೇಷನ್ ಟೆಕ್ನಾಲಜಿ ಎಲಿಮೆಂಟ್ಸ್ ಅಂತ ಏನು ಹೇಳ್ತೀವಿ ಅದು ಅಷ್ಟು ಇಂಪಾರ್ಟೆಂಟ್ ಆಗಿರೋದು. ನಾವು ಎಷ್ಟು ಡೇಟಾ ಸೆಂಟರ್ ಕಂಪ್ನೀಸ್ನ ಅನಲೈಸ್ ಮಾಡಿದೀವೋ ನಮಗೆ ಅರ್ಥ ಆಗಿರೋದು ಇದರಿಂದ ಏನು ಅಂತಂದ್ರೆ, ಕಂಪ್ನೀಸ್ ತಮ್ಮ ಎಕ್ಸ್ಪರ್ಟೈಸ್ಗೆ ತಕ್ಕ ಹಾಗೆ ರಿಯಲ್ ಎಸ್ಟೇಟ್ ಮತ್ತೆ IT elements ಅನ್ನ ಪಿಕ್ ಮಾಡ್ಕೊಳ್ಳುತ್ತೆ ಅಂತ. ಬಹುಶಃ ಇದಕ್ಕೋಸ್ಕರನೇ ಎಲ್ಲರ ಸ್ಟ್ರಾಟಜಿ ಸ್ವಲ್ಪ ಬೇರೆ ಬೇರೆ ತರ ಕಾಣ್ತದೆ. ಈಗ ಕಂಪ್ನೀಸ್ನ ಅಂದ್ರೆ ಮೂರು ಮೇನ್ ಸ್ಟ್ರಾಟಜೀಸ್ ಅನ್ನ ಎಕ್ಸಾಂಪಲ್ಸ್ನೊಂದಿಗೆ ನಾವಿವಾಗ ಅರ್ಥ ಮಾಡ್ಕೊಳ್ಳೋಣ. ಸ್ಟ್ರಾಟಜಿ 1 ಅಂದ್ರೆ ಲ್ಯಾಂಡ್ ಬ್ಯಾಂಕಿಂಗ್, ಅದನ್ನ ಯಾವ ರೀತಿ ಸೆಲ್ ಮಾಡ್ತಾರೆ ಪ್ರೀಮಿಯಂ ರೇಟಲ್ಲಿ ಅಂತ ಗೊತ್ತಾಗುತ್ತೆ. ಇದು ಅತಿ ಬೇಸ್ ಲೆವೆಲ್ ಸ್ಟ್ರಾಟಜಿ. ಇದರಲ್ಲಿ ರಿಯಲ್ ಎಸ್ಟೇಟ್ ಕಂಪನಿ ಡೇಟಾ ಸೆಂಟರ್ಸ್ಗೆ ಪರ್ಫೆಕ್ಟ್ ಆಗಿರೋ ಲ್ಯಾಂಡ್ ಅನ್ನ ಹುಡುಕತ್ತೆ ಮತ್ತೆ ಸರಿಯಾದ ಆಪರ್ಚುನಿಟಿ ಸಿಕ್ಕ ತಕ್ಷಣ ಆ ಲ್ಯಾಂಡ್ ಅನ್ನ ತನ್ನ ಡೇಟಾ ಸೆಂಟರ್ ಡೆವಲಪರ್ಸ್ಗೆ ಸೆಲ್ ಮಾಡುತ್ತೆ ಅಥವಾ ಲೀಸ್ಗೆ ಕೊಡುತ್ತೆ. ಇಂಡಿಯಾದಲ್ಲಿ ನಾವು ನೋಡಿದಾಗ Lodha ಗ್ರೂಪ್ ಇದುವರೆಗೂ ಈ ಸ್ಟ್ರಾಟಜಿಯನ್ನ ಫಾಲೋ ಮಾಡ್ತಾ ಬಂದಿದೆ. ಅವರು ರೀಸೆಂಟ್ ಆಗಿ ಏನ್ ಮಾಡಿದ್ರು ಗೊತ್ತಾ? ಅಮೆಝಾನ್ಗೆ ಸುಮಾರು 38 ಎಕರೆ ಲ್ಯಾಂಡ್ ಪಾರ್ಸಲ್ ಅನ್ನ ಸೆಲ್ ಮಾಡಿದ್ದಾರೆ. ಇನ್ನು ಕಂಪನಿ ನಾವು ನೋಡಿದಾಗ 2021ರಲ್ಲಿ IPO ಬಂದಾದ್ಮೇಲೆ ಈ ಒಂದು ಲ್ಯಾಂಡ್ ನ ವ್ಯಾಲ್ಯೂ ಏನಿತ್ತು, 2.5 crores rupees per acre ಇದ್ದಿದ್ದು. ಅಂದ್ರೆ 3.5 ವರ್ಷಗಳ ನಂತರ ಕಂಪನಿ ಈ ಒಂದು ಲ್ಯಾಂಡ್ ಅನ್ನ ಸೆಲ್ ಮಾಡಿದಾಗ ವ್ಯಾಲ್ಯೂ ಏನಾಯ್ತು? 12 ಕೋಟಿ ರುಪೀಸ್ ಪರ್ ಎಕರ್ ಆಗಿತ್ತು. ಅಂದ್ರೆ 3.5 ಇಯರ್ಸ್ ಅಲ್ಲಿ ನೀವೇ ನೋಡಿ 5 ಪಟ್ಟು ಅದರ ಒಂದು ರಿಯಲ್ ವ್ಯಾಲ್ಯೂ ಜಾಸ್ತಿ ಆಗಿದೆ. ಈ ಲ್ಯಾಂಡ್ ಮುಂಬೈನ ಹತ್ರ ನಾವು ನೋಡಿದಾಗ ಪಲಾವದಲ್ಲಿದೆ. ಅಲ್ಲಿ ಈ ಒಂದು Lodha ಗ್ರೂಪ್ ಹತ್ರ ಸುಮಾರು 4500 ಎಕರ್ಸ್ ನ ಒಂದು ಲ್ಯಾಂಡ್ ಬ್ಯಾಂಕ್ ಇದೆ ಕೂಡ. ಮತ್ತೆ ಈಗ ಆ ಲ್ಯಾಂಡ್ ಅನ್ನ ನಾವು 20 ಕ್ರೋರ್ಸ್ ಪರ್ ಎಕರ್ಗೂ ಕೂಡ ವ್ಯಾಲ್ಯೂ ಮಾಡಬಹುದು. ಅಂದ್ರೆ ಬರೋಬ್ಬರಿ 8 ಪಟ್ಟು ಜಾಸ್ತಿ ಆಗಿದೆ ಅಂತ. ಈ Lodha ಗ್ರೂಪ್ ಇದೆ ಗೊತ್ತಾ, ಇದು ಒಂದು ಹೈಪರ್ ಸ್ಕೇಲರ್ ಅನ್ನ ಮಾಡ್ಕೊಂಡಿದೆ. ಅಂದ್ರೆ ಆ ಕಂಪನೀಸ್ಗಳು ತುಂಬಾ ದೊಡ್ಡದಾಗಿ ಹಾಗೆ ಸ್ಕೇಲೆಬಲ್ ಡೇಟಾ ಸೆಂಟರ್ಸ್ ಅನ್ನ ಬಿಲ್ಡ್ ಮಾಡುತ್ತೆ ಅಂತ. Lodha ಗ್ರೂಪ್ ಅಮೆಝಾನ್ ಬಗ್ಗೆ ಏನಂತ ಮಾತಾಡ್ತಿದೆ? ಅವ್ರಿಗೆ ಅವರು ಲ್ಯಾಂಡ್ ಅನ್ನು ಸೆಲ್ ಮಾಡಿದ್ರು. ಬಟ್ Lodha ಗ್ರೂಪ್ ನ ಡೇಟಾ ಸೆಂಟರ್ ಆಸ್ಪಿರೇಷನ್ಸ್ ಕೇವಲ ಒಂದು ಲ್ಯಾಂಡ್ ಬ್ಯಾಂಕ್ಗೆ ಲಿಮಿಟೆಡ್ ಆಗಿಲ್ಲ. ಕಂಪನಿ ಗ್ರಾಜುಲಿ ಏನ್ ಮಾಡಿದ್ರು, ತಾವೇ ಡೇಟಾ ಸೆಂಟರ್ಸ್ ಅನ್ನ ಬಿಲ್ಡ್ ಮಾಡಿಕೊಂಡು ಲೀಸ್ ಮಾಡೋ ಆಪ್ಷನ್ ಅನ್ನು ಕೂಡ ಎವ್ಯಾಲ್ಯೂಯೇಟ್ ಮಾಡ್ತಿದೆ ಅಂತ. ಬಟ್ ಈ ಸ್ಪೇಸ್ ಅಲ್ಲಿ ನಾವು ನೋಡಿದಾಗ ಅದಕ್ಕೆ Mindspace REIT competition ಕೊಡ್ಬೋದು. ಈಗ ಮೈಂಡ್ ಸ್ಪೇಸ್ ನ ಎಕ್ಸಾಂಪಲ್ ಇಂದ ಈ ಸೆಕ್ಟರ್ಗೆ ನೆಕ್ಸ್ಟ್ ಸ್ಟ್ರಾಟಜಿ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಸ್ಟ್ರಾಟಜಿ 2, ಕೋಲ್ಡ್ ಶೆಲ್ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ. ಈ ಸ್ಟ್ರಾಟಜಿಯಲ್ಲಿ ಕಂಪನೀಸ್ ಲ್ಯಾಂಡ್ ಮೇಲೆ ಒಂದು ಬೇಸಿಕ್ ಸ್ಟ್ರಕ್ಚರ್ ಬಿಲ್ಡ್ ಮಾಡುತ್ತೆ. ಮುಂದಿನ ಒಂದು ಇಂಜಿನಿಯರಿಂಗ್ ಅಂಡ್ ಕನ್ಸ್ಟ್ರಕ್ಷನ್ ಅನ್ನು ನೀವು ನೋಡಿದಾಗ ಅವರ ಒಂದು ಡೌನ್ ಸ್ಟ್ರೀಮ್ ಪ್ಲೇಯರ್ಸ್ಗೆ ಪಾಸ್ ಆನ್ ಮಾಡ್ತಾ ಹೋಗ್ತಾರೆ. ಈ ಸ್ಟ್ರಾಟಜಿಯನ್ನ ಮೈಂಡ್ ಸ್ಪೇಸ್ REIT use ಮಾಡ್ತಾ ಇದೆ ಕೂಡ. ಅವರು ತಮ್ಮ ಒಂದು ಅಕ್ಟೋಬರ್ 2024ರ ಕಾನ್ ಕಾಲ್ ನಲ್ಲಿ ಈ ಸ್ಟ್ರಾಟಜಿಯನ್ನ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೊ ಇದು ಒಂದು ಕೋಲ್ಡ್ ಶೆಲ್ ಡೆವಲಪ್ಮೆಂಟ್ ಆಗಿದೆ. ಅಂದ್ರೆ ಈಗ ಮೈಂಡ್ ಸ್ಪೇಸ್ ನ ಒಂದು ಕಾನ್ ಕಾಲ್ ನಲ್ಲಿ ರಮೇಶ್ ನಾಯರ್ ಅವ್ರು ಹೇಳೋ ಪ್ರಕಾರ ಅವರು ಯಾವ್ಯಾವ ಒಂದು ಕೋ ಲೊಕೇಶನ್ ಮಾಡೆಲ್ ಬಗ್ಗೆ ಮಾತಾಡ್ತಾರೆ ಅಂತಂದ್ರೆ ಅದು ಕೂಡ ಒಂದು ಇಂಟ್ರೆಸ್ಟಿಂಗ್ ಬಿಸ್ನೆಸ್ ಮಾಡೆಲ್ ಆಗುತ್ತೆ. ಕೆಲವು ಕಂಪನೀಸ್ ಖಂಡಿತವಾಗ್ಲೂ ಕೂಡ ಅದನ್ನ ಅಳವಡಿಸ್ಕೊಳ್ತಾರೆ. ಕೋ ಲೊಕೇಶನ್ ಮಾಡೆಲ್ ನೀವು ನೋಡಿದಾಗ ರಿಯಲ್ ಎಸ್ಟೇಟ್ ಎಲಿಮೆಂಟ್ಸ್ ನ ಜೊತೆಗೇನೆ ಕಂಪನಿ ಏನ್ ಮಾಡುತ್ತೆ, ಸ್ವಲ್ಪ IT elements ಮೇಲೂ ಕೂಡ ಫೋಕಸ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಈಗ ಒಂದು ಇಂಟರ್ನೆಟ್ ಕನೆಕ್ಟಿವಿಟಿ ಇರುತ್ತೆ ಅಲ್ವಾ, ಅದನ್ನ ಚೆನ್ನಾಗಿ ನಡೀತಿದ್ಯಾ ಅಂತ ಎನ್ಶೂರ್ ಮಾಡ್ಕೊಳ್ಳೋದು, ಕಸ್ಟಮರ್ಸ್ ನ ರಿಕ್ವೈರ್ಮೆಂಟ್ಸ್ ಏನಿರುತ್ತೆ ಅದಕ್ಕೆ ತಕ್ಕ ಹಾಗೆ ಸೆಟಪ್ ಮಾಡ್ಕೊಳ್ಳೋದು, ಇನ್ನು ಯಾವ್ಯಾವ ಒಂದು ಪ್ರಾಬ್ಲಮ್ಸ್ ಇರುತ್ತೋ ಅದನ್ನ ಆ ಟೈಮ್ಗೆ ಕ್ಲಿಯರ್ ಮಾಡ್ಕೊಳ್ಳೋದು, ಮತ್ತೆ ಕಂಪನಿ ತನ್ನ ಕೆಪಾಸಿಟಿಯನ್ನ ಚಿಕ್ಕ ಚಿಕ್ಕ ಪಾರ್ಸಲ್ಸ್ ಆಗಿನೂ ಕೂಡ ಡಿವೈಡ್ ಮಾಡಿಕೊಂಡು ಕ್ಲೈಂಟ್ಸ್ಗೆ ಲೀಸ್ ಮಾಡ್ಬೋದು. ಸೊ ಕ್ಲೈಂಟ್ಸ್ ಕೂಡ ಕೋ ಲೊಕೇಶನ್ ಮಾಡೆಲ್ ಇಂದನೇ ತುಂಬಾ ಬೆನಿಫಿಟ್ ಅನ್ನು ಕೂಡ ಪಡ್ಕೊಂಡಿದ್ದಾರೆ. ಅವ್ರಿಗೆ ನಾವು ನೋಡಿದಾಗ ಇನ್ಫ್ರಾ ಮೇಲೆ ಅಷ್ಟು ಹೆವಿ ಕೆಪೆಕ್ಸ್ ಮಾಡಲೇಬೇಕಾಗ್ತಿರ್ಲಿಲ್ಲ, ಅಂದ್ರೆ ಬಂಡವಾಳ ಹಾಕ್ಬೇಕಾಗಿರ್ತಿರ್ಲಿಲ್ಲ ಅಂತ.
ಅವರ ಒಂದು ಅವಶ್ಯಕತೆಗೆ ಎಷ್ಟಿರುತ್ತೋ ಅಷ್ಟು ಕೆಪಾಸಿಟಿ ಸ್ಕೇಲ್ ಅನ್ನ ಕೂಡ ಅವರು ಅಪ್ ಮಾಡ್ಕೊಳ್ಬಹುದು, ಡೌನ್ ಸಹ ಮಾಡ್ಕೊಳ್ಬಹುದು. Data center company security, latency ಮತ್ತೆ ಇನ್ಫ್ರಾ ಟಾಪ್ ನಾಚ್ ಇರೋ ಹಾಗೆ ಎನ್ಶೋರ್ ಖಂಡಿತವಾಗ್ಲೂ ಮಾಡ್ತಾರೆ. ಇನ್ನು ಅನಂತರಾಜ್ನ ನೀವು ನೋಡಿದಾಗ ಈಗ ಇದೇ ಬಿಸ್ನೆಸ್ ಮಾಡೆಲ್ ಅನ್ನ ಫಾಲೋ ಮಾಡ್ತಿರೋದು. Anant Raj ಒಂದು ಲಿಸ್ಟೆಡ್ ರಿಯಲ್ ಎಸ್ಟೇಟ್ ಕಂಪನಿ ಆಗಿದೆ ಅಲ್ವಾ? ಕಂಪನಿ ಸುಮಾರು 19,000 ಕ್ರೋರ್ಸ್ ರುಪೀಸ್ನ ಮಾರ್ಕೆಟ್ ಕ್ಯಾಪ್ನಲ್ಲಿದೆ. ಅವರ ಒಂದು 2,100 ಕ್ರೋರ್ಸ್ ರೆವಿನ್ಯೂ ಹಾಗೆ 425 ಕ್ರೋರ್ಸ್ ಪ್ಯಾಟ್ ಇದೆ ಅಂತ ಗೊತ್ತಾಗುತ್ತೆ. ಇತ್ತೀಚೆಗೆ ಕಂಪನಿ ಗೈಡೆನ್ಸ್ ಅನ್ನು ಕೂಡ ಕೊಟ್ಟಿದೆ. ಮುಂದಿನ 4 ವರ್ಷಗಳಲ್ಲಿ ಕಂಪನಿಯ 40% ರೆವಿನ್ಯೂ ಡೇಟಾ ಸೆಂಟರ್ಸ್ ನಿಂದನೇ ಬರುತ್ತೆ ಅಂತ. ಅಂದ್ರೆ ಕಂಪನಿ ತನ್ನ ಪೂರ್ತಿ ಐಡೆಂಟಿಟಿಯನ್ನೇ ಚೇಂಜ್ ಮಾಡ್ತಾ ಇದೆ. ಹಾಗೇನೆ ರಿಯಲ್ ಎಸ್ಟೇಟ್ ನಿಂದ ಒಂದು ಡೇಟಾ ಸೆಂಟರ್ ಕಂಪನಿಯಾಗಿ ಕನ್ವರ್ಟ್ ಕೂಡ ಆಗ್ತಾ ಇದೆ. ಹೊಸ ಹೊಸದಾಗಿ ನಾವು ನೋಡಿದಾಗ ಕಂಪನಿಯ ಕೋ ಲೊಕೇಶನ್ ಸರ್ವಿಸಸ್ ಕೊಡ್ತಾ ಇತ್ತು ಅಂತ ಇಲ್ಲಿ ಗೊತ್ತಾಗತ್ತೆ. ಆದ್ರೆ ಈಗ ಅದು ಫುಲ್ ಸ್ಟ್ಯಾಕ್ ಆಪರೇಟರ್ ಆಗ್ಬಿಟ್ಟಿದೆ ನೋಡಿ. ತಾನೇ ಒಂದು ಕ್ಲೌಡ್ ಸರ್ವಿಸಸ್ ಏನಿರುತ್ತೆ ಅದನ್ನ ಆಫರ್ ಮಾಡೋದಕ್ಕೂ ಕೂಡ ಶುರು ಮಾಡ್ಕೊಂಡಿದೆ. ಅಂದ್ರೆ ಈಗ ಅದು ಅಮೆಝಾನ್ಗೆ ಕಾಂಪಿಟೇಷನ್ ಕೊಡೋದಕ್ಕೆ ರೆಡಿ ಆಗಿದೆ ಅಂತ. ಅಮೆಝಾನ್, ಗೂಗಲ್ ಮತ್ತೆ ಮೈಕ್ರೋಸಾಫ್ಟ್ ನಂತಹ ಪ್ಲೇಯರ್ಸ್ಗೆ ಇನ್ನೊಂದು ರಿಯಲ್ ಎಸ್ಟೇಟ್ ಕಂಪನಿ ಸೈಡ್ ಹೊಡೆಯೋದಕ್ಕೆ ಬಯಸ್ತಾ ಇದೆ. ಹಿರನಂದಾನಿ ಅಂತ ಹೇಳ್ಬೋದು. ಈ ಗ್ರೂಪ್ನ ಯೋಟಾ ಇನ್ಫ್ರಾಸ್ಟ್ರಕ್ಚರ್ ನಾವಿ ಮುಂಬೈನಲ್ಲಿ ಏಷ್ಯಾದ ಒಂದು ಲಾರ್ಜೆಸ್ಟ್ ಟಿಯರ್ 4 ಅಂದ್ರೆ ಒಂದು ಡೇಟಾ ಸೆಂಟರ್ ಅನ್ನ ಈ ಒಂದು ಯೋಟಾ ಗ್ರೂಪ್ನೇ ಬಿಲ್ಡ್ ಮಾಡಿದೆ ಅಂತ ಹೇಳ್ಬೋದು. ಬಟ್ ಎಕ್ಸ್ಪೀರಿಯನ್ಸ್ ಇಲ್ಲದೆ ಡೇಟಾ ಸೆಂಟರ್ಸ್ನ ಒಂದು ಟೆಕ್ನಿಕಲ್ ಆಸ್ಪೆಕ್ಟ್ಸ್ಗೆ ಎಂಟ್ರಿ ತಗೊಳ್ಳೋದು ಸ್ವಲ್ಪ ಕಷ್ಟ ಅನ್ಸುತ್ತೆ. ಸೊ ಕಂಪ್ನೀಸಲ್ಲಿ ನೀವು ನೋಡಿದಾಗ ಇದರಲ್ಲಿ ಒಂದು ಪಾರ್ಟ್ನರ್ಶಿಪ್ ಏನಿದೆ ರೂಟ್ ಕೂಡ ತಗೊಳ್ತಿದೆ ಅಂತ ಗೊತ್ತಾಗತ್ತೆ. ಉದಾಹರಣೆಗೆ Anant Raj ಒಂದು ಫ್ರೆಂಚ್ ಟೆಲಿಕಾಂ ಕಂಪನಿ ಅಲ್ವಾ, ಆರೆಂಜ್ನ ಜೊತೆ ಪಾರ್ಟ್ನರ್ ಆಗಿದೆ ಅನ್ನೋದು ಇಲ್ಲಿ ಗೊತ್ತಾಗತ್ತೆ. ಸೊ ಬೇಸಿಕಲಿ ಯಾರು ನೇರವಾಗಿ ತನ್ನ ಲ್ಯಾಂಡ್ ಅಂದ್ರೆ ಭೂಮಿನ ಸೆಲ್ ಮಾಡ್ತಿದ್ದಾರೆ, ಯಾರು ಅದರ ಮೇಲೆ ಸ್ವಲ್ಪ ಇನ್ಫ್ರಾನ ಬಿಲ್ಡ್ ಮಾಡ್ಕೊಂಡು ಸೆಲ್ ಮಾಡ್ತಿದ್ದಾರೆ, ಹಾಗೆ ಯಾರು ಒಂದು ಮ್ಯಾನೇಜ್ಡ್ ಆಗಿರೋ IT services ಅನ್ನ ಕೊಡ್ತಿದ್ದಾರೆ, ಎಲ್ಲನೂ ಕೂಡ ಇದರಲ್ಲಿ ಗೊತ್ತಾಗತ್ತೆ. ಅದರ ಕೊನೆಗೆ ನಾವು ನೋಡಿದಾಗ ರಿಯಲ್ ಎಸ್ಟೇಟ್ ಪ್ಲೇಯರ್ಸ್ಗೆ ಈ ಸೆಕ್ಟರ್ನಲ್ಲಿ ಏನು ಬೆನಿಫಿಟ್ ಕಾಣ್ತಿದೆ, ಮತ್ತೆ ರಿಯಲ್ ಎಸ್ಟೇಟ್ ಒಂದು ಕಂಪ್ನೀಸ್ಗಳು ನಿಜವಾಗ್ಲೂ ಕೂಡ ಇಲ್ಲಿ ಒಂದು ಮೋಟ್ನ ಕ್ರಿಯೇಟ್ ಮಾಡಿಕೊಂಡು ಲಾಂಗ್ ಟರ್ಮ್ ಬಿಲ್ಡ್ ಮಾಡ್ತಾವಾ ಇಲ್ವಾ ಅನ್ನೋದು ನಮಗೆ ಇಲ್ಲಿ ಗೊತ್ತಾಗತ್ತೆ. ನೋಡಿ, ರಿಯಲ್ ಎಸ್ಟೇಟ್ ಕಂಪನೀಸ್ನ ಒಮ್ಮೆ ಕ್ಲೋಸ್ ಆಗಿ ಅಬ್ಸರ್ವ್ ಮಾಡಿ. ವರ್ಷಾನುಗಟ್ಲೆ ಅವ್ರು ಏನ್ ಮಾಡ್ತಾರೆ, ಲ್ಯಾಂಡ್ ಅನ್ನ ಪರ್ಚೇಸ್ ಮಾಡಿಕೊಂಡು ತುಂಬಾ ತಾಳ್ಮೆಯಿಂದ ಹಾಗೆ ಇಟ್ಕೊಂಡಿರ್ತಾರೆ. ಅವ್ರು ಏನ್ ಮಾಡ್ತಾರೆ, ಬೆಸ್ಟ್ ಯೂಸ್ ಕೇಸ್ ಹಾಗೆ ಆಪರ್ಚುನಿಟಿ ಸಿಗೋರ್ಗು ಕೂಡ ಆಕ್ಟ್ ಮಾಡೋದೇ ಇಲ್ಲ. ಚೆನ್ನಾಗಿ ರೇಟಲ್ಲಿ ಸೇಲ್ ಮಾಡ್ಬೋದು ಅನ್ನೋದಾದ್ರೆ ಇಮಿಡಿಯೇಟ್ಲಿ ಸೆಲ್ ಮಾಡ್ಬಿಡ್ತಾರೆ. ಈಗ ಡೇಟಾ ಸೆಂಟರ್ ಆಪರ್ಚುನಿಟಿಯ ಬಗ್ಗೆನೂ ಕೂಡ ಹೇಳೋದಾದ್ರೆ ಲ್ಯಾಂಡ್ ಬ್ಯಾಂಕಿಂಗ್ನ ಕಾರಣದಿಂದ ತುಂಬಾ ರಿಯಲ್ ಎಸ್ಟೇಟ್ ಕಂಪ್ನೀಸ್ಗೆ ಬೆನಿಫಿಟ್ ಆಗಿದೆ ಅಂತ ಹೇಳ್ಬೋದು. Lodha ಗ್ರೂಪ್ಗೆ ಕಳೆದ 3ರಿಂದ 4 ವರ್ಷಗಳಲ್ಲಿ 5ರಿಂದ 6 ಪಟ್ಟು ಅಪ್ರಿಸಿಯೇಷನ್ ಸಿಕ್ಕಿದೆ. Mindspace ರೀಟ್ಸ್ಗೆ ನೀವು ನೋಡಿದಾಗ ಕೂಡ ಸಿಮಿಲರ್ ವೇಲಿನೂ ಕೂಡ ಸಖತ್ತು ಒಂದು ಬೆನಿಫಿಟ್ ಆಗಿದೆ ಅಂತ ಹೇಳ್ಬೋದು. ವಿಷಯ ಕೇವಲ ಪ್ರಾಫಿಟ್ ಬಗ್ಗೆ ಮಾತ್ರ ಅಲ್ಲ, ಸರಿಯಾದ ಲ್ಯಾಂಡ್ ಪಾರ್ಸಲ್ ಇರೋದ್ರಿಂದ ರಿಯಲ್ ಎಸ್ಟೇಟ್ ಪ್ಲೇಯರ್ಸ್ಗೆ ಈ ಮಾರ್ಕೆಟ್ನಲ್ಲಿ ಮೋಟ್ ಕ್ರಿಯೇಟ್ ಆಗ್ತಿದೆ ಅಂತ ಗೊತ್ತಾಗುತ್ತೆ. ಮತ್ತೆ ಬೇರೆ ಪ್ಲೇಯರ್ಸ್ನ ನೀವು ನೋಡಿದಾಗ ಇವತ್ತು ಮಾರ್ಕೆಟ್ಗೆ ಎಂಟ್ರಿ ತಗೊಳ್ಬೇಕು ಅಂದ್ರೆ ತುಂಬಾ ಹೈ ರೇಟ್ಸ್ಗೆ ಲ್ಯಾಂಡ್ ಅಕ್ವೈರ್ ಮಾಡಲೇಬೇಕಾಗತ್ತೆ. ಇದರಿಂದ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಕಾಂಪಿಟೇಟಿವ್ ಆಗೋದಿಲ್ಲ, ಅದಕ್ಕೆ ಅವರು ಹಿಂದೆ ಉಳ್ಕೊಂಡ್ಬಿಡ್ತಾರೆ ಅನ್ನೋದು ಗೊತ್ತಾಗತ್ತೆ. ಮುಂಬೈ ಡೇಟಾ ಸೆಂಟರ್ ಬಿಸ್ನೆಸ್ಗೆ ಒಂದು ಕ್ರೂಷಿಯಲ್ ಹಬ್ ಆಗ್ತಾ ಇದೆ. ಮತ್ತೆ ತುಂಬಾ ರಿಯಲ್ ಎಸ್ಟೇಟ್ ಕಂಪ್ನೀಸ್ನ ಹತ್ರದಲ್ಲಿ ನೀವು ನೋಡಿದಾಗ ಕ್ರೂಷಿಯಲ್ ಲ್ಯಾಂಡ್ ಬ್ಯಾಂಕ್ಸ್ ಇದೆ ಅಂತ ಗೊತ್ತಾಗುತ್ತೆ. ಮತ್ತೆ land and shell cost data ಸೆಂಟರ್ಸ್ಗೆ ತುಂಬಾ ಸಿಗ್ನಿಫಿಕೆನ್ಸ್ ಕೂಡ ಹೌದು. ಈಗ ನಾವು ನೋಡಿದಾಗ 15 to 20% ಈ ಟೋಟಲ್ ಕಾಸ್ಟ್ ಏನಿರುತ್ತೆ ಅಲ್ವಾ, ಅಂದ್ರೆ ಬಿಲ್ಡಿಂಗ್ ಡೇಟಾ ಸೆಂಟರ್ಸ್, ಇದರಿಂದನೇ ಅಂದ್ರೆ ಲ್ಯಾಂಡ್ ಅನ್ನ ಸೆಲ್ ಮಾಡೋದ್ರಿಂದ ಬರುವಂತಹ ಕಾಸ್ಟ್ ಅಲ್ಲಿ ಆಗಿರುತ್ತೆ ಅಂತ ಗೊತ್ತಾಗುತ್ತೆ. ಸೊ ಇದರಿಂದ ಏನು ರಿಯಲ್ ಎಸ್ಟೇಟ್ ಕಂಪ್ನೀಸ್ಗೆ ಒಂದು ಎಡ್ಜ್ ಸಹ ಸಿಗ್ಬೋದು. ಬಟ್ ಎಕ್ಸಾಕ್ಟ್ಲಿ ಈ ಬಿಸ್ನೆಸ್ ನಲ್ಲಿ ಎಷ್ಟು ಬೆನಿಫಿಟ್ಸ್ ಇದೆ, ಇಷ್ಟೊಂದೆಲ್ಲ ಕಷ್ಟಪಡೋದು ನಿಜವಾಗ್ಲೂ ಅವಶ್ಯಕತೆ ಇದೆಯಾ ಅಂತ ನೀವು ನನಗೆ ಕೇಳಿದಾಗ ಇಲ್ಲೇ ಕ್ಯಾಚ್ ಇರೋದು. ಕಮರ್ಷಿಯಲ್ ಆಫೀಸ್ ಮತ್ತೆ ರೆಸಿಡೆನ್ಷಿಯಲ್ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಜೊತೆ ಕಂಪೇರ್ ಮಾಡಿದ್ರೆ ನಾವು ಇದ್ರ ಮೇಲೆ ತುಂಬಾ ರಿಸರ್ಚ್ ಮಾಡಿದೀವಿ. ಫೈನಲಿ ನಮಗೆ ಅರ್ಥ ಆಗಿರೋದು ಏನ್ ಗೊತ್ತಾ, ಇದನ್ನ ಅಂದ್ರೆ ಅವೆಂಡೂಸ್ ಅಂತ ಏನಿದೆ ಅದರ ಒಂದು ರಿಪೋರ್ಟ್ ಪ್ರಕಾರ ನಾವು ನೋಡೋದಾದ್ರೆ ಇಂಡಸ್ಟ್ರಿಯಲ್, ಕಮರ್ಷಿಯಲ್ ಮತ್ತೆ retail asset classes 18 to 22% ವರೆಗೂ ಕೂಡ ರಿಟರ್ನ್ಸ್ ಅನ್ನ ಜನರೇಟ್ ಮಾಡುತ್ತೆ. ಬಟ್ ಡೇಟಾ ಸೆಂಟರ್ಸ್ ಇಂಡಸ್ಟ್ರಿ ಇದಕ್ಕಿಂತ ಸ್ವಲ್ಪ ಹೈಯರ್, ಅಂದ್ರೆ 22ರಿಂದ 28% ರಿಟರ್ನ್ಸ್ ಅನ್ನ ಜನರೇಟ್ ಮಾಡಿ ಕೊಡ್ತಾ ಇದೆ ಅಂತ ಗೊತ್ತಾಗುತ್ತೆ. ಪ್ಲಸ್ ಡೇಟಾ ಸೆಂಟರ್ ಬಿಸ್ನೆಸ್ನಲ್ಲಿ ರಿಕರಿಂಗ್ ಕ್ಯಾಶ್ ಫ್ಲೋ ಬರ್ತಾನೆ ಇರುತ್ತೆ. ಸೊ ಬಹುಶಃ ಇದರಿಂದ ರಿಯಲ್ ಎಸ್ಟೇಟ್ ಕಂಪ್ನೀಸ್ಗೆ ಜಾಸ್ತಿ ಲಾಭ ಸಿಗುತ್ತೆ ಅಲ್ವಾ. ಒಂದು ಸೈಕ್ಲಿಕಲ್ ಸೆಗ್ಮೆಂಟ್ ಆಗಿರೋದ್ರಿಂದ ತಮ್ಮ ಕ್ಯಾಶ್ ಫ್ಲೋನ ಏನ್ ಮಾಡ್ತಾರೆ, ಆ ಪೊಸಿಷನ್ಸ್ ಅನ್ನ ತುಂಬಾ ಬೆಟರ್ ಮಾಡ್ಕೊಳ್ಳೋದಕ್ಕೆ ಅವರು ಕೂಡ ಅವಾಗವಾಗ ಟ್ರೈ ಮಾಡ್ತಾ ಇದ್ದಾರೆ. ರಿಯಲ್ ಎಸ್ಟೇಟ್ ಬೆಳೆಯತ್ತಾ ಇಲ್ವಾ ಅಂತ ನಿಮ್ಗೆ ಯಾಕೆ ಡೌಟ್ ಬರ್ತಿರ್ಬೋದು ಗೊತ್ತಾ? ಯಾಕೆ ಅಂತಂದ್ರೆ ರಿಯಲ್ ಎಸ್ಟೇಟ್ ಕಂಪ್ನೀಸ್ ಬೇರೆ ಸ್ಟ್ರಾಟಜೀಸ್ಗಳಿಂದ ಕೂಡ ತಮ್ಮ ಆನ್ಯುಟಿ ಅಥವಾ ರಿಕರಿಂಗ್ ಇನ್ಕಮ್ ಅನ್ನ ಹೆಚ್ಚಿಸ್ಕೊಳ್ಳೋದಕ್ಕೆ ಫೋಕಸ್ ಮಾಡ್ತಿದೆ ಅದೇ ಕಾರಣದಿಂದ. ಫಾರ್ ಎಕ್ಸಾಂಪಲ್ ನಾವು ನೋಡಿದಾಗ Lodha ಗ್ರೂಪ್ ನೋಡಿ, ಲೋಡಾಸ್ 2031ರ ವರ್ಷಕ್ಕೆ ಅಂದ್ರೆ 1500 ಕ್ರೋರ್ಸ್ ರುಪೀಸ್ನ ರೆಂಟಲ್ ರೆವಿನ್ಯೂ ಸ್ಟ್ರೀಮ್ ಕ್ರಿಯೇಟ್ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ. ಇದರಲ್ಲಿ ಡೇಟಾ ಸೆಂಟರ್ನ ಹೊರತಾಗಿ ಬಿಟ್ಟು ರೆಂಟಲ್ ಸ್ಟ್ರೀಮ್ಸ್ ಕೂಡ ಒಂದು ಇಂಪಾರ್ಟೆಂಟ್ ಎಲಿಮೆಂಟ್ ಆಗಿದೆ. ಸೊ ನಾನೇನು ಅನ್ಕೊಳ್ತಾ ಇದೀನಿ ಗೊತ್ತಾ, ಎಲ್ಲನೂ ಕೂಡ ಬೇಗ ಕ್ಲಿಯರ್ ಆಗುತ್ತೆ ಅಂತ. ಸೊ ರಿಯಲ್ ಎಸ್ಟೇಟ್ ಕಂಪ್ನೀಸ್ ಯಾಕೆ ಈ ಸೆಗ್ಮೆಂಟ್ ಹಿಂದೆ ಹೋಗ್ತಿದ್ದಾರೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ, ಎಲ್ಲ ಬಿಸ್ನೆಸ್ ತರ ಇವರು ಕೂಡ ಬೂಮ್ ಆಗೋದಕ್ಕೆ ಡೇಟಾ ಸೆಂಟರ್ನ ಬಿಸ್ನೆಸ್ನಲ್ಲೂ ಕೇವಲ ಗ್ರೋತ್ ಇಲ್ಲ, ಚಾಲೆಂಜಸ್ ಕೂಡ ಬೇಕಾದಷ್ಟಿದೆ. I hope ಇವರು ಅದನ್ನೆಲ್ಲನೂ ಕೂಡ ಬೇಗ ಕ್ಲಿಯರ್ ಮಾಡ್ತಾರೆ. ಚಾಲೆಂಜ್ ನಂಬರ್ 1 ಇಲ್ಲಿ ಅರ್ಥ ಆಗೋದೇನು ಗೊತ್ತಾ, New entrants from other industries ಅಂತ ಹೇಳ್ತೀವಿ. ರಿಯಲ್ ಎಸ್ಟೇಟ್ ಪ್ಲೇಯರ್ಸ್ನ ಹತ್ರ ನೀವು ನೋಡಿದಾಗ ಲ್ಯಾಂಡ್ ಬ್ಯಾಂಕ್ಸ್ ಇದ್ರೆ, L&T ಅಂತಹ ಪ್ಲೇಯರ್ಸ್ ಹತ್ರ ಅಂದ್ರೆ ವರ್ಷಗಳ ಒಂದು ಇಂಜಿನಿಯರಿಂಗ್ ಪ್ರೊಕ್ಯೂರ್ಮೆಂಟ್ ಹಾಗೂ ಕನ್ಸ್ಟ್ರಕ್ಷನ್ ಅಂದ್ರೆ EPC experience ಇದೆ. ಅಂಬಾನಿ, ಅದಾನಿ ಅಂತಹ ಈ ಕಂಪ್ನೀಸ್ಗಳನ್ನ ನೀವು ನೋಡಿದಾಗ ಡೀಪ್ ಪಾಕೆಟೆಡ್ ಅಂದ್ರೆ ಇನ್ಫ್ಲೂಯೆನ್ಷಿಯಲ್ ಪ್ಲೇಯರ್ಸ್ ಅನ್ನ ಕೂಡ ಇಗ್ನೋರ್ ಮಾಡೋದಕ್ಕೆ ಆಗೋದೇ ಇಲ್ಲ. ಈ ಎಲ್ಲಾ ಕಂಪ್ನೀಸ್ಗಳು ಕೂಡ ಅವರವರ ಒಂದು ಬೆನಿಫಿಟ್ಸ್ನ ಪಡ್ಕೊಳ್ಳೋದಕ್ಕೆ ಒಂದೊಂದು ವಿಷಯದಲ್ಲಿ ತುಂಬಾನೇ ಮುಂದೆ ಇದ್ದಾರೆ. ಇನ್ನು ಮ್ಯಾಕ್ಸಿಮಮ್ ಅಲ್ಲಿ ನಾವು ನೋಡಿದಾಗ ಈ ಒಂದು ರಿಯಲ್ ಎಸ್ಟೇಟ್ ಪ್ಲೇಯರ್ಸ್ ಅಂದ್ರೆ ಡೇಟಾ ಸೆಂಟರ್ ಬಿಸ್ನೆಸ್ ಅನ್ನ ಒಂದು ಕಡೆಯಿಂದ ಅಂದ್ರೆ ದಿಕ್ಕತ್ನಿಂದ ಅಪ್ರೋಚ್ ಮಾಡ್ತಿದ್ದಾರೆ ಅಂತ. ಬೇರೆ ಇಂಡಸ್ಟ್ರಿ ಪ್ಲೇಯರ್ಸ್ ಇದ್ರಲ್ಲಿ ಅಗ್ರೆಸಿವ್ ಆಗು ಕೂಡ ಪುಷ್ ಮಾಡ್ತಾ ಇದ್ದಾರೆ. ಕಳೆದ 12 ವರ್ಷಗಳಲ್ಲಿ ನೀವು ನೋಡಿದಾಗ ಇಂಡಿಯಾದಲ್ಲಿ ಎಷ್ಟು ಡೇಟಾ ಸೆಂಟರ್ಸ್ ಬಿಲ್ಡ್ ಆಗಿದೆಯೋ ಅದರಲ್ಲಿ 50% ಡೇಟಾ ಸೆಂಟರ್ಸ್ ನೀವು ನೋಡಿದಾಗ L&T ಇಂದನೇ ಬಿಲ್ಡ್ ಮಾಡ್ಕೊಂಡಿರೋದು. ಮತ್ತೆ ಈಗ ಕಂಪ್ನಿ ತಾನೇ ಡೇಟಾ ಸೆಂಟರ್ಸ್ನ ಪ್ಲಾನ್ ಮಾಡ್ತಿದೆ ಅಂತಾನೂ ಕೂಡ ಗೊತ್ತಾಗುತ್ತೆ. 3600 ಕ್ರೋರ್ಸ್ನ ಇನ್ವೆಸ್ಟ್ಮೆಂಟ್ ಒಂದಿಗೆ L&T ಇಂಡಿಯಾದಲ್ಲಿ ಮೂರು ನ್ಯೂ ಅಂದ್ರೆ ಹೊಸ ಡೇಟಾ ಸೆಂಟರ್ಸ್ ತರುವಂತಹ ಯೋಚನೆಯನ್ನು ಕೂಡ ಇಟ್ಕೊಂಡಿದೆ. ಇನ್ನು 2027ರ ಅಷ್ಟಿಗೆ ನೀವು ನೋಡಿದಾಗ ಅವರು ತಮ್ಮ ಕೆಪಾಸಿಟಿಯನ್ನ 32 ಮೆಗಾವಾಟ್ನಿಂದ 150 ಮೆಗಾವಾಟ್ಗೆ ಹೆಚ್ಚಿಸೋದಕ್ಕೆ ಬಯಸ್ತಾ ಇದ್ದಾರೆ. ಇನ್ನು ಕಂಪನಿ E2E ನೆಟ್ವರ್ಕ್ನಲ್ಲಿ ನೀವು ನೋಡಿದಾಗ 21% ಸ್ಟೇಕ್ನ ಕೂಡ ಪರ್ಚೇಸ್ ಮಾಡಿದೆ. E2E ಎನ್ವಿಡಿಯಾದ GPUs ಏನಿದೆ ಅದನ್ನು ಪ್ರೊಕ್ಯೂರ್ ಮಾಡುತ್ತೆ. ಹಾಗೆ L&T data centre ಇನ್ಫ್ರಾನ ಮೇಲೆ ಫೋಕಸ್ ಮಾಡುತ್ತೆ ಕೂಡ. ಇದರಿಂದ ಕಂಪ್ನಿಯ ಒಂದು AI data centre ಇನ್ಫ್ರಾದ ಮೇಲೆ ಫೋಕಸ್ ಮಾಡ್ಬೋದು. ಇನ್ನು L&Tಗೆ ಹೇಗೂ ಕೂಡ ಟೆಕ್ ಬಿಸ್ನೆಸ್ ಇದೆಯಲ್ಲ, ಸೊ IT services ಏನಾಗುತ್ತೆ, ಕ್ರ್ಯಾಕ್ ಮಾಡೋದ್ರಲ್ಲಿ ಅವ್ರಿಗೆ ಎಷ್ಟೊಂದು ಹರ್ಡಲ್ಸ್ ಅಂದ್ರೆ ಚಾಲೆಂಜಸ್ಗಳು ಬರೋದೇ ಇಲ್ಲ, ಪ್ರತಿಯೊಂದು ಕೂಡ ತುಂಬಾ ಈಸಿ ಆಗ್ಬಿಡುತ್ತೆ. ಇನ್ನೊಂದ್ ಕಡೆ ನಾವು ನೋಡಿದಾಗ ನಾವು ಅಂಬಾನಿ ಮತ್ತೆ ಅದಾನಿಯ ವಿಷನ್ ಬಗ್ಗೆ ಮಾತಾಡೋದಾದ್ರೆ ಅದು L&Tಗಿಂತಲೂ ಕೂಡ ಗ್ರ್ಯಾಂಡ್ ಆಗಿದೆ. ಅವರು ಮೆಗಾವಾಟ್ ಅಲ್ಲ, ನೇರವಾಗಿ ಗಿಗಾವಾಟ್ನಲ್ಲೇ ಮಾತಾಡ್ತಿದ್ದಾರೆ. ರಿಲಯನ್ಸ್ ಇಂಡಸ್ಟ್ರೀಸ್ ವರ್ಲ್ಡ್ನ ಅಂದ್ರೆ ಪ್ರಪಂಚದ ಲಾರ್ಜೆಸ್ಟ್ ಡೇಟಾ ಸೆಂಟರ್ ಅಂತ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ. ಗುಜರಾತ್ನ ಜಮಾನಗರದಲ್ಲಿ ನೀವು ನೋಡಿದಾಗ ಸೆಟಪ್ ಮಾಡ್ಕೊಂಡಿದ್ದಾರೆ. ಇದು 3 ಗಿಗಾವಾಟ್ನ ಫೆಸಿಲಿಟಿ ಆಗ್ತಾ ಇದೆ. ಫಾರ್ ಕಾಂಟೆಕ್ಸ್ಟ್ ನೀವು ನೋಡೋದಾದ್ರೆ ಈಗ ಇಂಡಿಯಾದ ಟೋಟಲ್ ಕೆಪಾಸಿಟಿ ಸುಮಾರು 1 ಗಿಗಾವಾಟ್ ಇದೆ. ಮತ್ತೆ ಇದರಲ್ಲಿ ಸುಮಾರು $20 to $30 billion ನ ಇನ್ವೆಸ್ಟ್ಮೆಂಟ್ ಬೇಕಾಗತ್ತೆ. ಅಂದ್ರೆ ಸುಮಾರು 2.5 lakh crore rupees. ಅಷ್ಟು ಮಾತ್ರ ಅಲ್ಲ, ರಿಲಯನ್ಸ್ ಜಮಾನಗರನ energy capital of the world ಮಾಡಬೇಕು ಅಂತಾನು ಕೂಡ ಬಯಸ್ತಿದೆ. ಸೊ ನಾವು ಇದನ್ನೆಲ್ಲ ನೋಡಿದಾಗ ಈ ಒಂದು ಅನ್ಇಂಟ್ರಪ್ಟ್ ಪವರ್ ಆಕ್ಸೆಸ್ ಕೂಡ ಅವ್ರ ಹತ್ರ ಅವೈಲೇಬಲ್ ಇರುತ್ತೆ ಅನ್ನೋದು ನಮಗೆ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಕೆಲವು ಸೋರ್ಸಸ್ ನ ಪ್ರಕಾರ ಅದಾನಿ ಕೂಡ ದೊಡ್ಡ ಒಂದು ಸ್ಕೇಲ್ ನಲ್ಲಿ ಡೇಟಾ ಸೆಂಟರ್ ನಲ್ಲಿ ಎಕ್ಸ್ಪ್ಯಾಂಡ್ ಮಾಡೋದಕ್ಕೆ ಪ್ಲಾನ್ ಮಾಡ್ತಿದ್ದಾರೆ. ಅವ್ರು ಮಾಡೋ ರೀತಿ 1 to 1 ಗಿಗಾವಾಟ್ ನಿಂದ 2 ಡೇಟಾ ಸೆಂಟರ್ಸ್ ಪ್ಲಾನ್ ಮಾಡ್ತಿದ್ದಾರೆ ಅಂತ ಗೊತ್ತಾಗುತ್ತೆ. ಈಗ ಎಷ್ಟು ದೊಡ್ಡ ಸ್ಕೇಲ್ ನಲ್ಲಿ ಪ್ಲಾನಿಂಗ್ ನಡೀತಿದೆ ಅಂತಂದ್ರೆ ರಿಯಲ್ ಎಸ್ಟೇಟ್ ಪ್ಲೇಯರ್ಸ್ ನ ಒಂದು ಚಿಕ್ಕ ಚಿಕ್ಕ ಡೇಟಾ ಸೆಂಟರ್ಸ್ ನ ರಿಲೆವೆನ್ಸ್ ಏನಿರುತ್ತೆ ಅದು ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ. ಕಾಲಕ್ರಮೇಣ ನಾವು ನೋಡೋದಾದ್ರೆ ಬಹುಶಃ ಇವತ್ತು ಡೇಟಾ ಸೆಂಟರ್ ಬಿಸ್ನೆಸ್ ಏನಿದೆ ಅಲ್ವಾ, ಇದು ಕೂಡ ಕಮಾಡಿಟೈಸ್ ಆಗ್ಬಿಡತ್ತೆ. ಅದು ಮಾತ್ರ ಅಲ್ಲ, ನಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಕೂಡ ಖಂಡಿತವಾಗ್ಲೂ ಫೇಸ್ ಮಾಡುವಂತ ಅವಶ್ಯಕತೆನೇ ಇರಲ್ಲ. ರಿಯಲ್ ಎಸ್ಟೇಟ್ ಪ್ಲೇಯರ್ಸ್ನ ಹತ್ರ ನೀವು ನೋಡೋದಾದ್ರೆ ಇದಿರೋ ಒಂದು ಡೇಟಾ ಸೆಂಟರ್ ಫ್ರೆಂಡ್ಲಿ ಒಂದು ಲ್ಯಾಂಡ್ ಪಾರ್ಸಲ್ಸ್ನ ಬೇಗನೆ ಕೂಡ ಮಾಡ್ಬೋದು. ಮತ್ತೆ ಹೀಗೆ ಆಗೋದಕ್ಕೆ ಶುರು ಕೂಡ ಆಗೋಗಿದೆ. Mindspace REITs ನ CEO Ramesh Nair ಹೇಳೋ ಪ್ರಕಾರ ಸೆಪ್ಟೆಂಬರ್ 2024ರ ಕಾನ್ ಕಾಲ್ನಲ್ಲಿ ಅಂದ್ರೆ ಯಾವುದೇ ರಿಯಲ್ ಎಸ್ಟೇಟ್ ಪ್ಲೇಯರ್ನ ರ್ಯಾಂಡಮ್ ಆಗಿ ನೀವು ನೋಡೋದಾದ್ರೆ ಈ ಸೆಕ್ಟರ್ಗೆ ಎಂಟ್ರಿ ತಗೊಳ್ಬೋದು ಅಂತಾನೂ ಕೂಡ ಇಲ್ಲ. ರಿಯಲ್ ಎಸ್ಟೇಟ್ ಸೆಕ್ಟರ್ಗೆ ಕಂಪ್ಯಾರಿಸನ್ ಮಾಡೋದಾದ್ರೆ ಡೇಟಾ ಸೆಂಟರ್ನಲ್ಲಿ ತುಂಬಾ ಹೈ ಇನ್ವೆಸ್ಟ್ಮೆಂಟ್ ಬೇಕಾಗಿದೆ. ಹಿರಾನಂದಾನಿ ಗ್ರೂಪ್ನ CMD Niranjan Hiranandani ಕೂಡ ಒಂದು ಇಂಟರ್ವ್ಯೂನಲ್ಲಿ ಇದೇ ರೀತಿ ಹೇಳಿರೋದು. ರೆಸಿಡೆನ್ಷಿಯಲ್ ರಿಯಲ್ ಎಸ್ಟೇಟ್ಗೆ ನಾವು ಕಂಪೇರ್ ಮಾಡೋದಾದ್ರೆ ಡೇಟಾ ಸೆಂಟರ್ಸ್ನಲ್ಲಿ ಎಷ್ಟು ಹೆಚ್ಚು ಇನ್ವೆಸ್ಟ್ಮೆಂಟ್ ಬೇಕು ಅಂತಲೂ ಕೂಡ ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗತ್ತೆ ಅನ್ನೋದು. ಸೊ ರಿಯಲ್ ಎಸ್ಟೇಟ್ ಕಂಪ್ನೀಸ್ ಹತ್ರ ಈಗ ಏನು ಒಂದು ಅಡ್ವಾಂಟೇಜ್ ಇದೆಯೋ ಅದು ಬಹುಶಃ ಲಾಂಗ್ ಟರ್ಮ್ನಲ್ಲಿ ಸಸ್ಟೈನ್ ಆಗದೆ ಇರ್ಬೋದು, ಅಂದ್ರೆ ಬಾಳ್ಕೆ ಬರದೇ ಇರ್ಬೋದು, ಉಳಿದೇ ಇರ್ಬೋದು ಅಂತ. ಅವರು ಚಿಕ್ಕ ಒಂದು ಡೇಟಾ ಸೆಂಟರ್ಸ್ನ ಬಹುಶಃ ಅವರ ಪ್ರಾಫಿಟ್ ಪೂಲ್ನಲ್ಲಿ ಸ್ವಲ್ಪ ಬೆಟರ್ ಮಾಡ್ಕೊಳ್ಬೋದು, ಹಾಗೆ ರೆವಿನ್ಯೂನ ಶಾರ್ಟ್ ಟರ್ಮ್ನಲ್ಲಿ ಸ್ಟೆಬಿಲೈಸ್ ಮಾಡ್ಬೋದು. ಬಟ್ ಸ್ಕೇಲ್ನ ನಾವು ನೋಡಿದಾಗ ಇದು ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ. ಸೊ ಇವತ್ತು ನೀವು ನೋಡ್ತಿದ್ದೀರಾ ಅಂತಂದ್ರೆ real estate companies data center ಬಿಸ್ನೆಸ್ಗೆ enter ಆಗಿದೆ.
ಯಾವ ರೀತಿ ಆಗುತ್ತೆ ಅನ್ನೋದು ನಿಮ್ಗೆ ಆಲ್ರೆಡಿ ಗೊತ್ತಾಗೋಗಿದೆ. ಸೊ ಅವರ ಒಂದು ಲ್ಯಾಂಡ್ ಬ್ಯಾಂಕ್ಸ್ಗೆ ಡೇಟಾ ಸೆಂಟರ್ಸ್ ಒಂದು ಹೈ ಯೀಲ್ಡಿಂಗ್ ಯೂಸ್ ಕೇಸ್ ಆಗಿದೆ. ಈಗ ಮಾರ್ಕೆಟ್ನಲ್ಲಿ ಅಂದರೆ ಜಾಸ್ತಿ ಫುಲ್ಫಿಲ್ ಆಗದಿರುವಂತಹ ಡಿಮ್ಯಾಂಡ್ ಕೂಡ ಇದೆ, ಎಲ್ರಿಗೂ ಆಪರ್ಚುನಿಟಿ ಓಪನ್ ಇದೆ ಅಂತ. ಸೊ ಎಲ್ಲನೂ ಕೂಡ ಏನು ಪರ್ಫೆಕ್ಟ್ ಆಗಿಲ್ಲ. ಬಟ್ ಇಂಡಿಯಾದ ಒಂದು ದೊಡ್ಡ ಕಾಂಗ್ಲೋಮೇಟರ್ಸ್ ಮಾರ್ಕೆಟ್ಗೆ ನೀವು ನೋಡಿದಾಗ ಎಂಟ್ರಿ ತಗೊಂಡ್ರೆ ವಿಷಯಗಳು ಖಂಡಿತವಾಗ್ಲೂ ಕೂಡ ಚೇಂಜ್ ಆಗ್ಬೋದು. ರಿಯಲ್ ಎಸ್ಟೇಟ್ ಪ್ಲೇಯರ್ಸ್ಗೆ ಡೇಟಾ ಸೆಂಟರ್ ಬಿಸ್ನೆಸ್ ಒಳ್ಳೆ ಆಪರ್ಚುನಿಟಿಯಾಗಿ ಕಾಣ್ತಿದೆ. ಬಟ್ ಡೇಟಾ ಸೆಂಟರ್ ಬಿಸ್ನೆಸ್ನಲ್ಲಿ ರಿಯಲ್ ಎಸ್ಟೇಟ್ ಪ್ಲೇಯರ್ಸ್ನ ರೋಲ್ ಅಷ್ಟೊಂದು ಸಿಗ್ನಿಫಿಕೆಂಟ್ ಆಗಿರುತ್ತೋ ಇಲ್ವೋ ಅನ್ನೋದು ಹೇಳೋಕ್ಕಂತೂ ಆಗೋದೇ ಇಲ್ಲ. ಈ ಸ್ಪೇಸ್ ಇದೆ ಅಲ್ವಾ, ಇದು ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದು ಇನ್ನೂ ಕೂಡ ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಯಾರು ಇವೆಂಚುಲಿ ಡಾಮಿನೇಟ್ ಮಾಡ್ತಾರೆ, ಇದನ್ನ ಟ್ರ್ಯಾಕ್ ಮಾಡ್ತಾರೆ ಅನ್ನೋದಕ್ಕೆ ಮುಂದಿನ 2ರಿಂದ 3 ವರ್ಷಗಳಲ್ಲಿ ತುಂಬಾ ಮಜಾ ಬರುತ್ತೆ. ಆ್ಯಂಡ್ ಡೊಮೆಸ್ಟಿಕ್ ಕಂಪ್ನೀಸ್ ನೀವು ನೋಡೋದಾದ್ರೆ ಗ್ಲೋಬಲ್ ಕಂಪ್ನೀಸ್ಗೆ ಸೈಡ್ ಹೊಡೆಯೋದಕ್ಕೆ ಸಾಧ್ಯ ಆದರೆ ಅದು ಡೆಫಿನೆಟ್ಲಿ ಪಾಸಿಬಲ್. ಈಗ ನಾನು ನಿಮ್ಗೊಂದು ಹೇಳ್ತೀನಿ, ಇದು ಒಂದು ಕಡೆ ವಿನ್ ವಿನ್ ಸ್ಟ್ರಾಟಜಿ ಆಗ್ಬೋದು ಅಂತ. ಸೊ ಇದು ಯಾವ ರೀತಿ ರಿಸಲ್ಟ್ಸ್ ಕೊಡುತ್ತೆ ಅನ್ನೋದನ್ನ ನಾವು ಮುಂದಿನ ದಿನಗಳಲ್ಲಿ ಕಾದು ನೋಡೋಣ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸ್ತು ಅನ್ನೋದಾದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ಯಾವ ಒಂದು ಟಾಪಿಕ್ ಬಗ್ಗೆ ವಿಡಿಯೋ ಬೇಕು ಅನ್ನೋದನ್ನ ನಮಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸ್ಬೋದು. ಮತ್ತಷ್ಟು ಇನ್ಫಾರ್ಮೇಟಿವ್ ವಿಡಿಯೋಸ್ ಒಂದಿಗೆ ನಾನು ನಿಮಗೆ ಮುಂದಿನ ಸ್ಪೆಷಲ್ ಸ್ಟೋರಿ ಅಂದ್ರೆ ಸೆಗ್ಮೆಂಟ್ ಅನಾಲಿಸಿಸ್ ಅಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನೀವು ಕೂಡ ಟೇಕ್ ಕೇರ್ ಮಾಡಿ. ನಾನು ನಿಮ್ಮ analyst Chandana Gowda, signing off.